ಹೊಡೆದಿದ್ಯಾ ಯಾವಾಗಾದ್ರೂ ಒಂದು ಎರಡು ಹೊಡೆದಿದ್ಯಾ, ಫೈರ್ ಮಾಡಿದ್ಯಾ ಅಂತ. ಹೌದಣ್ಣ, ಊರಿಗೆ ಹೋಗ್ಬಿಟ್ಟು ಒಂದು ಹೊಡೆದೇ ಹೋಯ್ತು ಮೇಲಕ್ಕೆ, ಡಮಾರ್ ಅನ್ನುತ್ತೆ ಅಣ್ಣ, ಭಯ ಆಯ್ತದೆ ಹಂಗೆ ಹಿಂಗೆ ಅಂತ ಹೇಳ್ದ ಅವನು. ಮಾಡೋದೆಲ್ಲ ಇಂಥದ್ದೆಲ್ಲ ಕಲೆಕ್ಷನ್ ಕೆಲಸ ಮಾಡ್ಕೊಂಡು ಹಲ್ಕ ಕೆಲಸ ಮಾಡಿಕೊಂಡು ದೇವ್ರ ಉತ್ಸವದಲ್ಲಿ ಒಂದು ಮರ್ಡ್ರಂತೆ, ಇವ್ನು ಹೊಡಿತಾನಂತೆ, ನೀನು ಮರ್ಡ್ರ್ ಆಯ್ತಿಂತೆ. ಇಲ್ಲೆಲ್ಲ ಜನ ನೀವು ಮಂಗನ ಥರ ನೋಡ್ಕೊಂಡು ಕೂತ್ಕೋತಾರೆ ನೀವು ಮಾಡೋ ಹಲ್ಕ ಕೆಲಸಗಳನ್ನ. ಹಾಂ, ಒಳ್ಳೆ ಕೆಂಪು ಒಳ್ಳೆ ಚೆನ್ನಾಗಿದೆ, ಒಳ್ಳೆ is very damn smart ನೋಡಿದ ತಕ್ಷಣವೇ.
ನನ್ನ ಪಪ್ಪಾಯಿ ಮಾರಾಟ ಮಾಡ್ತಾನೆ ಅನ್ಕೊಂಡ್ಬಿಟ್ಟಿದ್ದೆ.
ಇಲ್ಲ ಇಲ್ಲ, ಪಪ್ಪಾಯಿ ಥರ ಕಾಣಿಸುವ ಅವನು. ಪಪ್ಪಾಯಿ ಹಣ್ಣು ಕೂದ್ರೆ ಹೆಂಗಿರ್ತಾನೋ ಆ ಕಲರ್ ಇದ್ದ ಅವನು. ಎಲೆಕ್ಟ್ರಿಕ್ ಕಂಬ ಕೊಡೆದು ಈ ಬುರುಡೆ ಸೆಂಟ್ರಿಗೆ ಓಪನ್ ಆಗ್ಬಿಟ್ಟಿತ್ತು ಪೂರ್ತಿ, ಏನೂ ಇರಲಿಲ್ಲ ಪಪ್ಪಾಯಿದು.
ಶೇ, ಪಪ್ಪಾಯಿದು.
ಹಂಗೆ ಪಪ್ಪಾಯಿ ಕೆಚ್ಚ ವೆಂಕಟೇಶ್ ಒಂದು ಅವನು ಸತ್ತೋದ.
ಅವನು ಸತ್ತೋದ. ಶೇ,
ಹಂಗೆ ಈ ರೌಡಿಗಳ ಗುಣಗಳಿದಾವಲ್ಲ, ಸೇಮ್ ನಾಯಿ ಬಾಲ ಇದ್ದಂಗೆ ಅದು. ನೀವು ಯಾವ 95 ವರ್ಷದಲ್ಲಿ ಬದುಕವನೇ ಅಂದ್ರೂ ಅವನ ಬಾಲನ ಹಂಗ್ಬಿಟ್ರೆ ಠೈಕ್ ಅಂತ ನಿಂತ್ಕೋತದೆ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು underworld ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮ ಜೊತೆಗಿದ್ದಾರೆ ನಿವೃತ್ತ SP S K Umesh sir. Welcome to the show sir. ನಮಸ್ತೆ.
ನಮಸ್ತೆ.
ನಾವು ಕಳೆದ ಸಂಚಿಕೆಯಲ್ಲಿ ಕತ್ರಿಗುಪ್ಪೆ ಲಿಂಗನ ಲಿಂಗೈಕ್ಯ ಆಗಿದ್ದನ್ನು ನೋಡಿದ್ವಿ. ಈಗ ಉಳಿದವನು ಸೈಕಲ್ ರವಿ ಅನ್ನೋದು ಕೂಡ ನಮಗೆ ಗೊತ್ತಿರುವಂಥದ್ದು. ಅದಕ್ಕಿಂತ ಮುಂಚೆ ಏನೆಲ್ಲ ಘಟನಾವಳಿಗಳಾದವು ಅನ್ನೋದನ್ನು ಕೂಡ ನೋಡಿದರು ಸರ್. ಲಾಸ್ಟ್ ಟೈಮ್ ಒಂದು ಭಾಳ ಅದ್ಭುತವಾದ ಕತೆ ಕೂಡ ಹೇಳಿದರು. ಮತ್ತು ಒಂದು ಫ್ಯಾಮಿಲಿ ಎದುರುಗಡೆ ಒಂದು ಕೊಲೆ ಆಗೋದಿಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ದು, ಅದಕ್ಕಿಂತ ದೊಡ್ಡ ದುರಂತ ಬಹುಶಃ ಬೇರೆ ಯಾವುದಿಲ್ಲ ಅನಿಸುತ್ತೆ. ಬಹುಶಃ ಆ ತಾಯಿ ಅಥವಾ ಹೆಣ್ಮಕ್ಳು ಅವರಿಗೆ ಈ ಜನ್ಮದಲ್ಲ ಮುಂದಿನ 7 ಜನ್ಮದಲ್ಲೂ ಕೂಡ ಅದು ಮನಸ್ಸಲ್ಲಿ ಹಂಗೆ ಉಳಿಯುತ್ತೆ ಅನ್ಸುತ್ತೆ.
ಆ ಶಾಪಗಳು ಅವ್ರ ಮೇಲೆ ಇದ್ಬಿಡ್ತವೆ ಸರ್.
ಅಂದರೆ ಆ ಟ್ರಾಮಾ ಹಂಗೆ ಉಳಿತು ಅನ್ಸುತ್ತೆ. ಅವ್ರು ನಾರ್ಮಲ್ ವ್ಯಕ್ತಿಗಳಾಗಿ ಉಳಿಯೋಕ್ಕೆ ಸಾಧ್ಯನೇ ಇಲ್ವಲ್ಲ ಸರ್ ಅವರು, ಅಲ್ವಾ?
ಹೌದು, ಸಾಧ್ಯನೇ ಇಲ್ಲ. ಅವ್ರ ಮಕ್ಕಳುಗಳಿರ್ತವೆ.
ಸೊ
ಯಾವತ್ತೂ ಅಂಥ ಒಂದು ಕೆಟ್ಟ ನಿರ್ಧಾರನ ಯಾವತ್ತೂ ಏನೇ ರೌಡಿಸಮ್ ಮಾಡಿ ನೀವು, ನಿಮ್ದು ಎಷ್ಟೇ ವೈರತ್ವ ಇರಲಿ, ಅದನ್ನು ಮಾತ್ರ ಖಂಡಿತವಾಗ್ಲೂ ಮಾಡಬಾರ್ದು.
ಎಸ್ ಸರ್. ಸೊ ಅಷ್ಟು ಹೇಳ್ತಾ ನಾನು ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಆವಾಗ ಏನು ನೀವು ಕೋರ್ಟಿಂದ ಬಂದ ಅಂತ ಹೇಳಿದ್ರಿ, ಯಾರು ಲಿಂಗ, ಅವನ ಜೊತೆಗೆ ಯಾರೋ ತುಂಬ ಜನ ಇದ್ರು, ನವೀನ, ಮೂಗ, ಗೋವಿಂದ ಗಾಂಧಿ, ಸೈಕಲ್ ಶಾಪ್ ರಾಜ್, ಈ ಥರ ಸುಮಾರು ಜನ ಇದ್ದರು.
ಹಾಂ
ಅವರೆಲ್ಲ ಬಂದರು, ಬಟ್ ಎಲ್ಲ ಅಲ್ಲಿ ಮನೆಗೆ ಬಿಟ್ಟ ಮೇಲೆ ಊಟಕ್ಕೆ ಹೋದರು ಅಂತ ಹೇಳಿದ್ರು. ಆ ಟೈಮಲ್ಲಿ ಒಂದು ಮರ್ಡರ್ ಆಗುತ್ತೆ. ಸೊ ಅವರು ಈಗ ಏನು ಲಿಂಗನ ಸಹಚರರಿದ್ದರು, ತುಂಬ ಸ್ಟ್ರಾಂಗ್ ಆಗಿರಲಿಲ್ಲ, ಬಟ್ ಆದರೂ ಇದ್ದರು, ಒಂದು ದೊಡ್ಡ ಗ್ಯಾಂಗೇ ಇತ್ತು. ಅವ್ರು ಏನು ಮಾಡ್ತಾರೆ ಸರ್? ಅವ್ರೇನಾದ್ರು ರೀಗ್ರೂಪ್ ಆಗ್ತಾರಾ? ಅವ್ರು ಮತ್ತೆ ಏನು ಸೇಡ್ ತಿರ್ಸ್ಕೋಬೇಕಂತ ಹೋಗ್ತಾರಾ? ಏನು ಮಾಡ್ತಾರೆ?
ನೋಡಿ, ಅದಾದ ತಕ್ಷಣ ಏನಾಗುತ್ತೆ, ಯಾವಾಗಲೂ ಅಷ್ಟೇ ಅವ್ರ ಗುಂಪಲ್ಲಿರುವಂಥ ರಾಜನ ಹೊಡೆದ್ಬಿಟ್ರೆ ಎಲ್ಲ ಈ ಒಂಟೆಗಳು ಏನಿರ್ತದೆ, ಚೆಸ್ ಆಟ ಇದ್ದಂಗೆ ಇದು, ಎಲ್ಲ ದಿಕ್ಕಾಪಾಲಾಗ್ಬಿಡ್ತಾರೆ.
ಕರೆಕ್ಟ್.
ಯಾಕೆಂದರೆ ಇನ್ಯಾರು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾನೆ, ಇನ್ನು ನಮ್ಮ ಇವನೇ ಹೋಗ್ಬಿಟ್ಟಾದ್ಮೇಲೆ ನಮ್ಮನ್ನು ರಕ್ಷಣೆ ಆಗಿ ಅಂತ ಹೇಳುವಂಥದ್ದು ಏನಾಗುತ್ತೆ, ಅವಾಗ ಇವರೆಲ್ಲ ತಲೆ ತಪ್ಪಿಸ್ಕೊಳ್ಳೋಕೆ ಶುರು ಮಾಡಿಬಿಡ್ತಾರೆ. ಹೆಂಗೋ ಜೀವನ ಮಾಡ್ಕೊಳ್ಳೋಣ, ಆಗಲ್ಲಪ್ಪ, ಇನ್ನು ಕಷ್ಟ ಆಗೋಯ್ತು. ಆಮೇಲೆ ಬೇರೆ ಬೇರೆ ಕಾರಣಾಂತರಗಳಿಂದ ಇವ್ರ ಜೊತೆಯಲ್ಲಿರ್ತಾರೆ, ಎದುರಿಸಿಟ್ಕೊಂಡಿರ್ತಾರೆ. ಕೆಲವಷ್ಟು ಜನ ದುಡ್ಡುಗಳು ಕೊಟ್ಟು ಇನ್ನೇನೋ ಮಾಡಿ ಸಾಲಗಳು ಅದು ಇದು ಕೊಟ್ಟು ನಮ್ಮ ಹತ್ರ ಇರುವಂಥ ಇರಿಸ್ಕೊಂಡಿರ್ತಾರೆ. ಒಂದು ವಾಮ ಮಾರ್ಗದಲ್ಲೆಲ್ಲ ಕೆಲವಷ್ಟು ಹುಡುಗರುಗಳನ್ನ ನಿಮ್ಗೆ ಬೇಲ್ ಮಾಡಿಸ್ಕೊಡ್ತೀವಿ, ಕೇಸ್ಗಳು ಆಗೋಗ್ಬಿಟ್ಟಿರ್ತವೆ, ಕ್ರಿಮಿನಲ್ ಕೇಸ್ಗಳು, ಲಾಯರ್ಗಳು ಇಡಿಸ್ಕೊಡ್ತೀನಿ, ನಾನು ನೋಡ್ಕೊಳ್ತೀನಿ ಅಂತೇಳಿ ಗುಂಪುಗಳನ್ನ ಜೊತೇಲಿ ಇಟ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ ಇವರು. ಒಂದಲ್ಲ ಒಂದು ಕೇಳಿ ಅವ್ರಿಗೆ ಯಾರೇ ಜೊತೇಲಿದ್ರು ಒಂದಲ್ಲ ಒಂದು ಕಾರಣದಿಂದ ಜೊತೇಲಿರ್ತಾರೆ ಅವರು.
ಓಕೆ.
ಅವ್ರಿಗೆ ಆತ್ಮಸಾಕ್ಷಿಯಾಗಿ ನೇರವಾಗಿ ಜೊತೆಯಲ್ಲಿ ಇರುವುದೇ ಇಲ್ಲ, ಅನಿವಾರ್ಯತೆಯಿಂದ ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟಿರ್ತಾರೆ.
ಅನಿವಾರ್ಯತೆ ಏನೋ ಒಂದು.
80% ಆಫ್ the ಈ ಥರ ಹುಡುಗರುಗಳು ಗ್ಯಾಂಗಲ್ಲಿರುವಂಥವ್ರು ಒಂದಲ್ಲ ಒಂದು ಅನಿವಾರ್ಯತೆಯಲ್ಲಿ ಅವ್ರ ಹತ್ರ ಇರ್ತಾರೆ. ಅವ್ರನ್ನ ನಾವು ಅವ್ರನ್ನ ಕರೆಕ್ಟಾಗಿ ಕೇಳಿದ್ರೆ, ಮಾತಾಡ್ಸಿದ್ರೆ ಮಾತ್ರನೇ ಅದು ನಿಜ ಸತ್ಯ ಅವ್ರು ಬಾಯಿ ಬಿಡುವಂಥದ್ದು. ಏ ನೀನು ಯಾಕಿದ್ದೆ, ನೀನು ಲೋಫರ್ ಇದು ಯಾಕೆ ಅಂದ್ಬಿಟ್ಟು ಚೆನ್ನಾಗಿ ತೆಚ್ಚುಕೋದಾಗ ಅವ್ರಿಗೆ ಸತ್ಯ ಇಚ್ಛೆ ಬರೋದಿಲ್ಲ. ಅವ್ರನ್ನ ಭಾಳ ಅಂತರಾಳ ತಿಳ್ಕೊಬೇಕು ಅಂದರೆ ನೀನು ಯಾಕಿದ್ದೆ, ಕಾರಣ ಏನು, ನಿನಗೇನು ಆದಾಯ ಏನಿದೆ, ನೀನು ಅವ್ರ ಜೊತೆಲಿರೋದಕ್ಕೆ ನೀನು ಏನು ಕೊಡ್ತಾನೆ, ಬಟ್ ಊಟ ಬಟ್ಟೆ ಕೊಡ್ತಾನೆ, ನೀನು ಅದಕ್ಕೆ ನೀನು ಯಾರು ಬಂದು ಕಡ್ದುಬಿಟ್ರೆ ಏನು ಮಾಡ್ತೀಯ, ನೀನು ಈಗಾಗಲೇ ಅವನ ಜೊತೆಲಿ ಇವ್ರು ಕಡ್ದವ್ರೆ ಯಾಕೆ ಹೇಳು ಅಂತ ಹೇಳಿದಾಗ ಅವನು ಅವನ ಕತೆಗಳನ್ನೆಲ್ಲ ಹೇಳೋಕೆ ಪ್ರಾರಂಭ ಮಾಡ್ತಾರೆ. ಯಾಕೆ ನನ್ನ ಜೊತೆಲಿದ್ದೀನಿ, ಏನು ಕಾರಣಕ್ಕೆ ಅಂದ್ಬಿಟ್ಟು ಅಂತ. ಅವಾಗ ನಮ್ಗೆ ರಿಯಲಾಗಿ ಗೊತ್ತಾಗ್ತದೆ what is the real underworld ಒಳಗಡೆ ಏನೇನೆಲ್ಲ ಈ ಥರ ಟೆಂಟೆಕಲ್ಸ್ಗಳಿದ್ದಾವೆ ಒಳಗಡೆವು, ಅದಕ್ಕೆ ನಾವೇನು ಚಿಕಿತ್ಸೆ ಮಾಡಬೇಕು ಅನ್ನುವಂಥದ್ದು ಗೊತ್ತಾಗುವಂಥದ್ದೇ ನಾವು ಇಂಥವ್ರನ್ನೆಲ್ಲ ಪೂರ್ಣವಾಗಿ ಮಾತಾಡಿಸುವಂಥದ್ದು ಸಮಯದಲ್ಲಿ ಗೊತ್ತಾಗ್ತದೆ.
ಕರೆಕ್ಟ್.
ಅದಾದಾಗ ಇವರೆಲ್ಲ ಏನಾಗ್ತಾರೆ, ಚೆದ್ರೋಗ್ಬಿಡ್ತಾರೆ. ಇದರಿಂದ ಏನಾಗಿತ್ತು, ಇವರಿಬ್ಬರದು ಹುಡುಕಾಟ ಇತ್ತು ನೋಡಿ. ಇವನಿನ್ನೂ ಮನೆಗೆ ಬಂದು ಆಗಲೇ ಬಂದು ಸೆಟ್ಲಾಗಿದ್ದ, ಅವ್ರ ತಂದೆ ತಾಯಿ ಮನೆಯಲ್ಲೇ ಇದ್ದ, ಎಲ್ಲೂ ಆಚೆ ಬರ್ತಾ ಇರಲಿಲ್ಲ. ಆಮೇಲೆ ಹುಡುಗರುಗಳನ್ನೆಲ್ಲನೂ ತಂದು ಪ್ಲ್ಯಾಂಟ್ ಮಾಡ್ಕೊಂಡಿದ್ದ, ಎಲ್ಲ ಇತ್ತು ಪೂರ್ತಿ. ಅದಕ್ಕೆ ಸಂಬಂಧಪಟ್ಟಂಗೆ ಏನಾಗಿತ್ತು, ನಮ್ಮ ಬನಶಂಕರಿ ಸ್ಲಮ್ ಬರುತ್ತೆ ನೋಡಿ, ಆ ಬನಶಂಕರಿ ಸ್ಲಮ್ಮಲ್ಲಿ ಒಂದು ಅಲ್ಲಿ ವರ್ಷ ವರ್ಷ ಅಣ್ಣಮ್ಮನ ದೇವ್ರು ಮಾಡ್ತಾರೆ. ಅಣ್ಣಮ್ಮನ ದೇವ್ರು ಮಾಡ್ಬೇಕಂತ ಸಮಯದಲ್ಲಿ ಹಲವಾರು ದೇವ್ರುಗಳನ್ನ ಕರೆಸ್ತಾರೆ ಅಲ್ಲಿಗೆ.
ಓಕೆ, ಎಲ್ಲಿ ಸರ್ ಇದು? ಬನಶಂಕರಿ?
ಬನಶಂಕರಿ, ನಮ್ಮ ಕನಕಪುರ ರೋಡ್ ಬನಶಂಕರಿ ಬರ್ತದೆ, ಅಲ್ಲಿ ಅಕ್ಕಪಕ್ಕ ಎಲ್ಲ ಸೇರಿಕೊಂಡು ದೊಡ್ಡ ಒಂದು ಹಬ್ಬ ಮಾಡ್ತಕ್ಕಂಥದ್ದು ಇರ್ತದೆ, ಉತ್ಸವ ಮಾಡ್ತಾರೆ, ಇಡೀ ರಾತ್ರಿ ಉತ್ಸವ ಮಾಡುವಂಥ ಕಾರ್ಯಕ್ರಮ ನಡೀತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ. ಜಾತ್ರೆ ಥರ ಉತ್ಸವ ಮಾಡ್ತಾರೆ.
ನನಗೆ ಈ ಪರಂಧಾಮ ಇವಂದು ಯಾರ್ದು ಸೈಕಲ್ ರವಿಗೆ ಸಂಬಂಧಪಟ್ಟಂಥ ಕೆಲವಷ್ಟು ಇನ್ಫಾರ್ಮೇಷನ್ಗಳಿಗೆ ಅಲ್ಲಿ ನಾವು ಡಿಪೆಂಡ್ ಆಗಿದ್ವಿ. ಅಲ್ಲಿ ಕೆಲವಷ್ಟು ಹುಡುಗರುಗಳು ಅವಾಗವಾಗ ಅವನ ಗುಂಪುಗಳಿಗೆ ಸೇರ್ತಕ್ಕಂಥ ಹುಡುಗರುಗಳು, ಎರಡೂ ಕಡೆ ಹುಡುಗರುಗಳು ಇರ್ತಿದ್ರಲ್ಲಿ.
ಓಕೆ ಓಕೆ ಹ್ಞೂ.
ಒಬ್ಬರೋ ಇಬ್ಬರು ಮೂರು ಜನನೋ ನಾಲ್ಕು ಜನನೋ, ಇಲ್ಲ ಸೈಕಲ್ ರವಿ ಕಡೆನೋ ಇಲ್ಲ ಪರಂಧಾಮನ ಕಡೆನೋ ಇಲ್ಲ ಲಿಂಗನ ಕಡೆನೋ ಇರ್ತಿದ್ರು. ನಾವು ಅವ್ರನ್ನ ಕೆಲವಷ್ಟು ಜನನ ನಾವು ಗೋಲ್ಡ್ ಮೈನಾಗಿ ಯೂಸ್ ಮಾಡ್ಕೊಳ್ತಿದ್ವಿ. ಅಂದರೆ ನಮ್ಗೆ ಏನೋ ಒಂಚೂರು ಗೊತ್ತಿಲ್ಲದೆ ಇರೋ ಥರ ಅವ್ರನ್ನ ನಮ್ಗೆ, ಯಾಕೆಂದರೆ ಏನೂ ಇನ್ಫಾರ್ಮೇಷನ್ ಎಲ್ಲೂ ಮೊಬೈಲ್ಗಳಿಲ್ಲ ಅಂದರೆ ನಮಗೆ ಫಿಸಿಕಲ್ ಇನ್ಫಾರ್ಮೇಷನ್ಗಳು ಬೇಕಲ್ಲ. ಅಂಥ ಸಮಯದಲ್ಲಿ ನಾವು ಅವ್ರಿಗೆ ಎಲ್ಲ ಅವಲಂಬಿತರಾಗಿದ್ವಿ. ಅಂಥ ಸಮಯದಲ್ಲಿ ನಾವುಗಳು ಇಲ್ಲಿ ನೋಡೋಣ ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಅಂಥೇಳಿ ಅವತ್ತೊಂದು ದಿವಸ ನಾವೊಂದು ಅದು ಇಂಟರ್ಸೆಪ್ಷನು ನಾನು ಮಾಡ್ಕೊಂಡಿದ್ದೆ.
ಓಕೆ, ಇದು ಅಂದರೆ ಈ ಕತೆ ಈಗ ಸರ್ ಏನು ಹೇಳ್ತಾ ಇದ್ರೆ ಇದು ಕತ್ರಿಗುಪ್ಪೆ ಲಿಂಗನ್ ಮರ್ಡರ್ ಹಾಕಿನ ಮುಂಚೆದ ಕತೆ ಇದು. ಓಕೆ. ಹ್ಞೂ.
ಮೊದಲದು ಹಿಂದಿಂದು ಸ್ವಲ್ಪ ಒಂದು 3-4 ತಿಂಗಳಿಗೆ ಮೊದಲದು.
ಓಕೆ. ಹ್ಞೂ.
ಆವಾಗ ನಾನು ಇಂಟರ್ಸೆಪ್ಷನ್ ಇತ್ತು. ಇಂಟರ್ಸೆಪ್ಷನಲ್ಲಿ ಏನಾಯಿತು, ಒಬ್ರಿಗೊಬ್ರು ಮಾತಾಡ್ಕೊಳ್ತಾ ಇದ್ರು. ಅದರಲ್ಲಿ ಇನ್ನೊಂದು ಒಂದು ಫೋನ್ ಬಂತು. ಬಂದಾಗ ನಾವು ಹೇಳ್ದ ಅವನು, ನಾವೆಲ್ಲ ಇಂಥ ಕಡೆ ಇದ್ದೀವಿ, ನಾವು ಅಂಜನಾಪುರದ ಒಂದು ಇಂಥದ್ದೊಂದು ಯಾವುದೋ ಒಂದು ಹಳೆ ಬಿಲ್ಡಿಂಗ್ ಒಳಗಡೆ ನಾವೆಲ್ಲ ಇದ್ದೀವಿ, ಟೋಟಲ್ ಇಲ್ಲಿ 11ರಿಂದ 12 ಜನ ಇದ್ದೀವಿ, ಟೂಲ್ಸ್ ಗೀಲ್ಸ್ ಎಲ್ಲ ಇದೆ ಪೂರ್ತಿ ಎಲ್ಲ, ನೀನು ಬಂದ್ಬಿಡು, ನೀನು ಏನಾದರೂ ಬರೋದಿದ್ರೆ ನೀನು ಅದಕ್ಕೆ ಅಣ್ಣ ಕೇಳ್ತಾ ಇದೆ, ಏನಾದರೂ ವೆಪನ್ ಗಿಪನ್ ಇದ್ದರೆ ಹೇಳ್ಬಿಡು, ಅವ್ನು ತಗೊಂಡು ಬರಲಿ, ಅದು ಚೆನ್ನಾಗಿ ಬೇಕಾಗ್ತದೆ ನಮಗೆ ಅಂತ ಹೇಳ್ತಾವನೆ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ನನಗೆ ಯಾರಿಗೆ ಇವರು, ಆಮೇಲೆ ಅವ್ನು ಗೊತ್ತಾಗೋಯ್ತು ಈ ಹುಡುಗರುಗಳೆಲ್ಲ ಯಾರು, ಸೈಕಲ್ ರವಿ ಹುಡುಗರುಗಳು, ಅದೇ ಎಲ್ಲ ಲಿಂಗನ ಹುಡುಗರುಗಳು,
ಓಕೆ. ಹಾಂ. ಲಿಂಗನ ಹುಡುಗರು. ಹ್ಞೂ ಹ್ಞೂ.
ಆಮೇಲೆ ನಮಗೆ ಯಾರಿವರು, ಯಾರಿಗೆ ಮಾತಾಡ್ದವನು, ಎಲ್ಲಿದ್ದಾರೆ, ಏನು ಅಂತ ಅಂದ್ಬಿಟ್ಟು ಒಂಚೂರು ವರ್ಕೌಟ್ ಮಾಡಿಕೊಂಡು ಏನು ಕಾರ್ಯಕ್ರಮ ಅಂದಾಗ, ಆಮೇಲೆ ಇನ್ನೊಂದು ಸಾರಿ ಇನ್ನೊಂದು ಫೋನ್ ಬರುತ್ತೆ ಅವ್ರದ್ದು, ಇಲ್ಲ ರಾತ್ರಿ 12:30 12 1 ಗಂಟೆ ಹಂಗೆ ರೀಚ್ ಆಗುತ್ತೆ ಅದು ಉತ್ಸವ ಅಲ್ಲಿಗೆ, ಇಂಥವ್ರ ಮನೆ ಅಂತ ಹೇಳ್ತಾನೆ. ಆ ಕಾರ್ನರ್ಗೆ ಅಲ್ಲಿ ಇದು ಯಾವುದೋ ಒಂದು STD booth ಏನೋ ಹೇಳ್ತಾನೆ ಅಂತ STD booth ಹತ್ರ ಬರುತ್ತೆ. ನಾವಲ್ಲಿಗೆ ಹಿಂದ್ಗಡೆ ಸೈಡ್ ಖಾಲಿ ಜಾಗ ಇದೆಯಲ್ಲ ಅಲ್ಲಿಗೆ ಬಂದ್ಬಿಟ್ಟಿರ್ತೀವಿ, ನೀವು ಬಂದರೆ ಆ ಕಡೆ ಸೈಡಿಂದ ನೀವೇನಾದರೂ ಬಂದರೆ ಹಿಂದ್ಗಡೆಯಿಂದ ಬನ್ನಿ, ಅವ್ರು ಹಿಂದಕ್ಕೆ ಹೋದರೆ ನೀವು ನೋಡ್ಕೋಬೋದು ನಿಮ್ಮ ಗುಂಪು ಅಂತ ಹೇಳುವಂಥದ್ದು ಮಾತುಕತೆ ಮಾಡ್ತಾರೆ ಇವರು.
ಓಕೆ.
ಅವಾಗ ಮಾತಾಡ್ಬಿಟ್ಟು ಇನ್ನೊಬ್ಬರನ್ನ ಕೊಡ್ತಾರೆ.
ಓಕೆ. ಹ್ಞೂ.
ಅವ್ನು ಮಾತಾಡಿದಾಗ, ಏಯ್ ಗೊತ್ತಾಯ್ತೇನೋ ಎಲ್ಲಿ ಅಂದ್ಬಿಟ್ಟು ಅಂತ, ಹಾಂ ಆಯಿತು ಬಂದ್ಬಿಡಿ, ಅದೇನು ಗನ್ಗಿನ್ ಏನಾರ ಇದೆ ತೊಗೊಂಬಂದ್ಬಿಡಿ ಇರಲಿ, ಹಾಂ ಬೇಕಾಗ್ತದೆ ಅದು ಗೊತ್ತಲ್ಲ ನಿಮಗೆ ಹೇಳ್ದ ಅವನು. ಪ್ರದೀಪ ಹಿಂಗೆಲ್ಲ ಇದೆ ನಿನ್ನ ಹತ್ರ ಎಲ್ಲ ಗನ್ನೆಲ್ಲ ಇದೆ, ಗುಂಡೆಲ್ಲ ತೋರಿಸ್ತಂತೆ. ಹಾಂ ಆಯ್ತಣ್ಣ ತೊಗೊಬರ್ತೀನಿ ಅಣ್ಣ, ಹೊಡೆದಿದ್ಯಾ ಅಂತ ಕೇಳ್ತಾನೆ ಇವನಿಗೆ. ಹೊಡೆದಿದ್ಯಾ ಯಾವಾಗಾದ್ರೂ ಒಂದು ಎರಡು ಹೊಡೆದಿದ್ಯಾ, ಫೈರ್ ಮಾಡಿದ್ಯಾ ಅಂತ. ಹೌದಣ್ಣ ಊರಿಗೆ ಹೋಗ್ಬಿಟ್ಟು ಒಂದು ಹೊಡೆದೇ ಹೋಯ್ತು ಮೇಲಕ್ಕೆ, ಡಮಾರ್ ಅನ್ನುತ್ತೆ ಅಣ್ಣ, ಭಯ ಆಯ್ತದೆ ಹಂಗೆ ಹಿಂಗೆ ಅಂತ ಹೇಳ್ದ ಅವನು. ಪರವಾಗಿಲ್ಲ ತಗೊಬನ್ನಿ ನೀನು, ಗುಂಡೆಲ್ಲ ಹಾಕೊಂಡು ರೆಡಿಯಾಗಿ ಇಟ್ಕೊಂಡಿರು ಬಾ ನೀನು ಅಂತ ಕರೀತಾನೆ ಅವನಿಗೆ.
ಓಕೆ.
ನನಗೆ ಗೊತ್ತಾಯಿತು ಇವ್ರು ಯಾರನ್ನೋ ರಾತ್ರಿನಲ್ಲಿ ಇವ್ರನ್ನ ಯಾರನ್ನೋ ಹೊಡೆದಾಕೋ ಕಾರ್ಯಕ್ರಮಕ್ಕೆ ಇವರು ಒಂದು ಪ್ಲ್ಯಾನ್ ಮಾಡ್ಕೊಂಡವ್ರೆ ಅನ್ನುವಂಥದ್ದು ನನಗೆ ಬ್ಲಂಟಾಗಿ ಗೊತ್ತಾಯಿತು, ಯಾರು ಹೊಡಿತಾರೆ ಅಂತ ಅನ್ನುವಂಥದ್ದು.
ಓಕೆ. ಓಕೆ. ಓಕೆ.
ಅದಾದಮೇಲೆ ಏನಾಯಿತು, ನಾವು ಇಮಿಡಿಯೇಟಾಗಿ
ಇವನು ಯಾರು ತೊಗೊಂಡ್ ಬಾ ಅಣ್ಣ ಅಂತ ಯಾರೋ ಇದನ್ನಲ್ಲ, ಅವ್ನು ಯಾರು ಅಂತ ಗೊತ್ತಾಗಿಲ್ಲ.
ಈಗಲೂ ಗೊತ್ತಾಗಿಲ್ಲ ನಮ್ಗೆ ಯಾರವರು ಅಂತ, ಯಾಕೆ ನಮಗೆಲ್ಲ ಹೊಸಬ್ರು ಇವರು.
Okay okay.
ಅದಾದಮೇಲೆ ನಾನು ಇಮಿಡಿಯೇಟಾಗಿ ಅದನ್ನ ಏನು ಟೆಕ್ನಿಕಲ್ ಇನ್ವೆಸ್ಟಿಗೇಷನು, ಇವ್ರ ಮೊಬೈಲ್, ಇವನು ಯಾರು ಮಾತಾಡ್ದ, ಇವನು ಎಲ್ಲಿ ಅವನು, ಇವನು ಏನು ಕತೆ ಏನು ಅಂತ ಹೇಳ್ಬಿಟ್ಟು ಅಂತ ಒಂದೊಂದೇ ವಿಚಾರ ತಿಳ್ಕೊಂಡು ಹೋಗೋದಾಗ ನನಗೆ ಗೊತ್ತಾಗೋಯ್ತು. ಅವನ ಹೆಸರು ಪಪ್ಪಾಯಿ ಶಿವ ಅಂದ್ಬಿಟ್ಟು ಅಂತ.
ಪಪ್ಪಾಯಿ ಶಿವ. ಓಕೆ. ಹ್ಞೂ.
ಪಪ್ಪಾಯಿ ಶಿವ ಅವನು ಮೇಜರ್ ಇರೋದು ನಮ್ಮ ಇದು ಯಾವುದು ನಮ್ಮ ರಸ್ತೆ ಬರುತ್ತೆ ನೋಡಿ, ನಮ್ಮ ಜರ್ಗನಹಳ್ಳಿ ಎಲ್ಚೇನಹಳ್ಳಿ ರಸ್ತೆ ಬರುತ್ತಲ್ಲ, ಆ ಎಲ್ಚೇನಹಳ್ಳಿ ರಸ್ತೆ ಒಳಗಡೆ ಅಲ್ಲಿ ಆ ಕಡೆ ಲೆಫ್ಟು ರೈಟಲ್ಲಿ ಎರಡು ಇದು ಗಣಪತಿಪುರ ಮತ್ತು ಆ ಕಡೆ ಈ ಕಡೆ ಎಡಗಡೆ ಸೈಡು ಆ ಭಾಗದಲ್ಲಿ ಇವನು ಇರ್ತಕ್ಕಂಥದ್ದು ಮೊದಲಿಂದನೂ ಪೂರ್ತಿ. ಬಟ್ ಕೆಲವಷ್ಟು ಇವನ ಸಂಬಂಧಿಕರೆಲ್ಲ ಅಲ್ಲಿ ಬನಶಂಕರಿ ಸ್ಲಮ್ ಮೇಲೆ ಇದ್ದಾರೆ, ಬಟ್ ಇಬ್ಬರದು ಡಾಮಿನೆನ್ಸ್ ಅಲ್ಲಿ. ಅದಾದಮೇಲೆ ನಂಗೆ ಗೊತ್ತಾಯಿತು ಈ ಥರ, ಓ ಇವನು ಪಪ್ಪಾಯಿ ಶಿವ, ಇವನು ಗಣಪತಿಪುರದವನು, ಓ ಇವನು ಸರಿಯಾದ ಪಂಟ್ರೆ, ಇವನಿಗೆಲ್ಲ ಇವ್ರದ್ದೆಲ್ಲ ಇದೆ, ಯಾರ್ದು ನಮ್ಮ ಜರ್ಗನಹಳ್ಳಿ ಸಂಗಿ ಒಂದು, ಆಮೇಲೆ ಒಬ್ಬ ಇನ್ನೊಬ್ಬಂದು ಸುರೇಶ ಅಂತ, ಆಮೇಲೆ ದಡಿಯಮ್ಮ, ಇವ್ರದೆಲ್ಲ ಆಲ್ಮೋಸ್ಟ್ ಆಲ್ ಟೀಮ್ಗಳು ಇವನ ಜೊತೆ ಆವಾಗವಾಗಲೇ ಈ ಜೊತೇಲಿರ್ತಾರೆ ಅಂತ ಅನ್ನುವಂಥದ್ದು ಮಾಹಿತಿಗಳೆಲ್ಲ ನಮ್ಗೆ ಗೊತ್ತಿತ್ತು.
ಓಕೆ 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 ಹ್ಞೂ
ಅಂದರೆ ಕನಕಪುರದಿಂದ ಈ ಭಾಗದದು, ಈ ಕನಕಪುರ ಮರ್ಡರ್ ಆಗ್ತಕ್ಕಂಥದ್ದು ಕನಕಪುರದ ರಸ್ತೆ ಆ ಕಡೆ ಸೈಡು, ಏನಿರು ನಿಮ್ಮ ಆಫೀಸ್ ಇದೆಯಲ್ಲ ರಸ್ತೆ ಆ ಕಡೆ ಸೈಡು, ಅದು ಸ್ಲಮ್ ರೈಟ್ ಸೈಡಿಗೆ ಬರುತ್ತೆ.
ಓಕೆ ಓಕೆ
ಆಮೇಲೆ ನಮ್ಗೆ ಗೊತ್ತಾಯಿತು ಇವನಿಗೆ ಯಾರಿಗೆ ಇವನು ವೈರತ್ವ ಏನಿದೆ ಅವನಿಗೆ, ಅದನ್ನು ನಾವು ತಿಳ್ಕೊಬೇಕಲ್ಲ ಇಮಿಡಿಯೇಟಾಗಿ. ಆಮೇಲೆ ತಕ್ಷಣ ಏನು ಮಾಡಿದ್ವಿ ನಾವು, ಯಾರಿಗೆ ಇವನು ಒಣಗಿ ಪ್ಲ್ಯಾನ್ ಮಾಡ್ತಾವನೆ ಅಂತ ಅಂದ್ಬಿಟ್ಟು ಅಂದ್ಕೊಂಡು ನಾವು ಅಂದ್ಕೊಂಡ್ವಿ. ಇವನು ಇನ್ನೊಬ್ಬ ಅಲ್ಲಿ ಕೆಂಚ ಅಂತ ಇದ್ದ ಅವನು, ಕೆಂಚ ವೆಂಕಟೇಶ ಅಂತ, ಆ ದೇವ್ರನ್ನ ಏನು ಮ್ಯಾನೇಜ್ ಮಾಡ್ತಿದ್ನಲ್ಲ ಫುಲ್ಲು ಅದು ಅಲ್ಲಿ ಈ ದೇವ್ರನ್ನ ಮಾಡೋದನ್ನ ಮೆರವಣಿಗೆ ಮಾಡೋದಕ್ಕೆ ಈ ಒಂದು ಇದೆ, ಯಾರು ಮಾಡಬೇಕು ಈ ಸಾರಿ, ಏನು ಅದರಲ್ಲಿ ಎಷ್ಟು ದುಡ್ಡು ಬರ್ತದೆ, ಯಾವ್ದಕ್ಕೆ ಏನೇನು ಏನೆಲ್ಲ ಯಾರಿಗೆಲ್ಲ ಕೊಡಬೇಕು, ಏನೇನಕ್ಕೆಲ್ಲ ಏನ ಆದ್ಮೇಲೆ ಎಷ್ಟು ಉಳ್ಕೊಳ್ಳುತ್ತೆ, ಲಕ್ಷ ಲಕ್ಷಗಳು ದುಡ್ಡು ಉಳ್ಕೊಬಿಡುತ್ತೆ.
ಎಲ್ಲಿ ಸರ್? ಓಕೆ ಓಕೆ
ಎಲ್ಲ ಮಾಡಿ ಮುಗಿಸೋಷ್ಟು ಅಷ್ಟು ಹ್ಯೂಜ್ ಕಲೆಕ್ಷನ್ ಆಗುತ್ತೆ ಅದೊಂದು ಮಾಡೋ ಆ ಸಮಯದಲ್ಲಿ.
ಹ್ಞೂ ಹ್ಞೂ
ಆವಾಗ ಅದಕ್ಕೆ ಮೊದಲೇ ಹಿಂದಿನ ವರ್ಷವೂ ಇದಕ್ಕೊಂದು ಗಲಾಟೆ ಆಗಿತ್ತು ಹಿಂದೆ, ಅದೇ ಇದಕ್ಕೆ ಪೀಠಿಕೆ. ಈ ಸರಿನೂ ಮತ್ತೆ ಅವನೇ ಮಾಡ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ಒಂದು ಪಪಾಯಿ ಶಿವ ಏನು ಮಾಡಿದ್ದಾನೆ, ಈ ಹಿಂದೆ ಕೆಂಚ ವೆಂಕಟೇಶನ್ ಕರೆದು ಈ ಸಾರಿ ನೀನು ಮಾಡಬಾರ್ದು, ನೀನು ಏನಾದ್ರು ಮಾಡಿದ್ರೆ ಮಾತ್ರ ನೀನು ತೊಂದರೆ ಮಾಡ್ಬಿಡ್ತೀವಿ, ಯಾವ ಕಾರಣಕ್ಕೂ ನೀನು ಹಿಂದೆ ಹೋಗ್ಬೇಕು, 2 ವರ್ಷ ಮಾಡಾಗಿದೆ, ಈಗ ನಮ್ಮ ಹುಡುಗರು ಇದಾರಲ್ಲ ಕೊಡ್ಬೇಕು ನೀನು ಅಂತೇಳಿ ಹಿಂದೆ ಒಂದು ಆಗಲೇನೋ ಒಂದೊಂದೂವರೆ ತಿಂಗಳಿಂದ ಅವರಿಬ್ಬರ ಮಧ್ಯೆ ನಡೆದಿದೆ.
ಓಕೆ ಓಕೆ ಓಕೆ
ಅಲ್ಲೇ ಹುಣಸೆ ಮರ ಅಂತ ಬರುತ್ತೆ, ಅಲ್ಲೇ ಅಲ್ಲಿ ಕರೆಸ್ಕೊಂಡು ಅಲ್ಲಿ ಯಾವುದೋ ಒಂದು ಚಪ್ಪಲಿ ಅಂಗಡಿ ಒಳಗಡೆ ಒಂದು ಮಾತುಕತೆ ನಡೆದಿತ್ತಂತೆ. ಆಯಿತು ನೀವೇ ಮಾಡ್ಕೊಳ್ಳಿ ಸರಿ ಪರವಾಗಿಲ್ಲ, ನಾವು 2 1 ವರ್ಷ ಆದಮೇಲೆ ನಾವು ಮಾಡ್ಕೊಳ್ತೀವಿ ಅಂತೇಳಿ ಅಂತ ಹೋದ ಅಂತ ಇತ್ತು. ಆದರೆ ಅಲ್ಲಿ ಹೋದಾದ್ಮೇಲೆ ಅವನು ಅಲ್ಲಿ ಹುಡುಗರುಗಳು ಮಾತು ಕಟ್ಕೊಂಡು ಅವನು ಬಿಡದೆ ಹೋದ. ಅವನು
ಓಕೆ ಯಾರು ಅವನ ಹೆಸರೇನು ಸರ್?
ಕೆಂಚ ವೆಂಕಟೇಶ ಬಿಡದೆ ಹೋದ ಅವನು.
Kencha Venkatesh. Okay.
ಇಲ್ಲ ಇಲ್ಲ ನಾವೇ ಮಾಡ್ತೀವಿ, ಅದೇನಾಗ್ತದ ಮಾಡೇ ಬಿಡೋಣ ಬಿಡ್ರು ಅಂತೇಳಿ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡೋಕ್ಕೆ ಶುರು ಮಾಡ್ದ. ಆವಾಗ ನನ್ನ ಮಾತು ಕೇಳಿಲ್ವಲ್ಲ ಅವನು, ನಾನು ಅಂದರೆ ಏನು ಅಂತೇಳಿ ಅಂತ ಇಬ್ಬರೂ ಸೇರ್ಕೊಂಡು ಏನು ಮಾಡಿದ್ರು, ಇವ್ರಿಗೆ ಹಾಕ್ಬಿಡೋಣ ಬನ್ನಿ ಅಂತೇಳಿ ಒಂದು ಟೀಮು ಅಲ್ಲಿ ಕೂತ್ಕೊಂಡ್ರು.
ಓಕೆ
ಅದು ಬಂದಾಗ ಉತ್ಸವ ಬರ್ತಾ ಇರ್ಬೇಕಂತ ಸಮಯದಲ್ಲಿ ಅವ್ರು ಐಡೆಂಟಿಫೈ ಮಾಡ್ಕೊಂಡು ಇವ್ರ ಕಡೆ ಒಬ್ಬ ಇರ್ತಾನೆ, ಅಲ್ಲೇ ಉತ್ಸವದ ಹತ್ರನೇ ಮುಗಿಸ್ಬಿಡೋಣ ಅವನ್ನ ಅವತ್ತೊಂದು ದಿವಸ ಅಂತ.
ಹ್ಞೂ
ನಾನು ಎಲ್ಲ ರೆಕಾರ್ಡಿಂಗ್ ಎಲ್ಲ ಮಾತುಕತೆ ಮಾತಾಡಿದ್ದೆಲ್ಲ ನನ್ನ ಹತ್ರ ಇದೆ ಫುಲ್ ಅದು.
ಹ್ಞೂ ಹ್ಞೂ
ಆಮೇಲೆ ಏನಾಗುತ್ತೆ, ನಾನು ಯಾರಿಗೂ ತಿಳಿಸ್ಲಿಲ್ಲ, ಇನ್ನು ಯಾರಿಗಾರು ಗೊತ್ತಾಗ್ಬಿಟ್ರೆ ಬೇಡ, ಸುಮ್ಮನೆ ನಾವೇ ಮಾಡಿಬಿಡೋಣ ಅಂತೇಳಿ ಇಮ್ಮಿಡಿಯೇಟಾಗಿ ಹೋಗಿ ಅದನ್ನ ಎಲ್ಲ ಕವರ್ ಮಾಡಿಕೊಂಡು ಅದನ್ನು ಅವನನ್ನು ಹಿಡಿದು ಕರೆಕ್ಟಾಗಿ ಹೋದ್ವಿ.
ಪಪ್ಪಾಯಿ ಶಿವನ.
ಹೌದು, ಎಲ್ಲ ನಾವೆಲ್ಲ ಹೋಗಿ ಶೆಲ್ಟರ್ ತಗೊಂಡು ನಾವೆಲ್ಲ ಪೂರ್ತಿ ಎಲ್ಲ ಪೂರ್ತಿ ಪೂರ್ಣ ಪ್ರಮಾಣದ ಎಲ್ಲನೂ ನಾವೆಲ್ಲ ಹೋಗಿ ಕಾಯ್ಕೊಂಡು, ಯಾರಿಗೂ ಗೊತ್ತಿಲ್ಲ ಏನೂ ಇಲ್ಲ, ಭಾಳ ಹುಷಾರಾಗಿ ಹೋಗಿ ಎಲ್ಲ ಮಂಕಿ ಕ್ಯಾಪ್ಗಳು ಅದು ಇದು ಹಾಕ್ಕೊಂಡು ಗೊತ್ತಾಗ್ತಾ ಇರಲಿಲ್ಲ ಅವ್ರಿಗೆ. ಎಲ್ಲ ಕಾಯ್ಕೊಂಡು ನಿಂತ್ಕೊಂಡು ನಮಗೆ ಅವ್ರು ಮಾತಾಡ್ಕೊಳ್ತಾ ಇದ್ರಲ್ಲ ನಮ್ಮ ಹತ್ರ ಎಲ್ಲ ಓರಿ, ನಾವು ನನ್ನ ಹತ್ರ ಫೋನ್ ಇದ್ರಿಂದ ನನಗೆ ಗೊತ್ತಾಗ್ತಾಯಿತ್ತು ಎಲ್ಲಿ ಬಂದವ್ರೆ ಅಂತ. ಅದಾದಮೇಲೆ ಪೂರ್ತಿ ಒಬ್ಬರನ್ನೂ ಬಿಟ್ಟಿಲ್ಲ, ಎಲ್ಲರನ್ನೂ ಹಿಡ್ಕೊಂಡು ಕಂಪ್ಲೀಟ್ ಪೂರ್ತಿ ಟೀಮ್ನೇ ಹಿಡ್ಕೊಂಡು ಅದಾದಮೇಲೆ ಇವನ ಕೆಂಚ ವೆಂಕಟೇಶ ಫುಲ್ ಟೀಮು ಅವ್ರದ್ದು ಒಂದಷ್ಟು ಆಗಲೇ ಹಿಂಗೆ ಹೊಡಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಅಂತ ಅವನು ಒಂದಷ್ಟು ಗ್ಯಾಂಗ್ ಇಟ್ಕೊಂಬಂದು ತಗೊಬಂದು ಅವನು ಒಂದು ಕಡೆ ಕೂರಿಸಿದ್ದ ಅಲ್ಲಿ.
ಅವನು ಗೊತ್ತಾಗಿತ್ತು. ಹ್ಞೂ ಹ್ಞೂ
ಅವರೇನು ಅವ್ರು ಬಂದು ಬಂದು ಒಂದು ಒಂದೊಂದು ಕಡೆ ಕೂತ್ಕೊಳ್ಳೋದು ಎಲ್ಲ ಫುಲ್ಲು.
ಹ್ಞೂ
ಯಾರು ಬಂದಾಗ ಅಟ್ಯಾಕ್ ಏನಾರು ಮಾಡೋಕ್ಕೆ ಬಂದಾಗ ಇವ್ರು ಓಡಿದ್ದಕ್ಕೆ ಅವ್ರದ್ದೊಂದು ಫುಲ್ ಟೀಮು ಟೋಟಲಿ ಆ ಟೀಮು ಈ ಟೀಮು ಎಲ್ಲನೂ ತೊಗೊಂಡು ಬಂದು ಅವತ್ತು ಬೆಳಗ್ಗೆ 5:30 6 ಗಂಟೆವರೆಗೂ ದೇವಸ್ಥಾನ ಅವರಿದ್ದ ಅವ್ರು ಏನೋ ಇವ್ನು ಯಾವಾಗ ಹಿಂಗೆ ಡಿಸ್ಟರ್ಬ್ ಆಗ್ಬಿಡ್ತಲ್ಲ ಆ ತಕ್ಷಣ ಎಲ್ಲ ಭಯ ಬಿದ್ದುಬಿಟ್ರು ಪೂರ್ತಿ, ಈಗ ಆಗಿದೆ ಅಂತ. ನಾವೇನು ಹೇಳೋಕೆ ಹೋಗಲಿಲ್ಲ ಏನಾಗ್ತದೆ ಅಂದ್ಬಿಟ್ಟು ಅಂತ. ಮೇಯ್ನ್ ಇವನೇ ಎತ್ಕೊಬಿಟ್ವಲ್ಲ ಕೆಂಚ ವೆಂಕಟೇಶನ್ಗೆ. ಅಲ್ಲಿದ್ದವ್ರಿಗೇನೋ they annoyed, ಅರೆ ಏನು ದೇವಸ್ಥಾನ ಉತ್ಸವ ನಡೀತಾ ಇತ್ತು, ಹಿಂಗೆ ಬಂದು ಏಕಾಏಕಿ ಹಿಡ್ಕೊಂಡು ಕರ್ಕೊಂಡು ಹೊಟ್ಟೋಗ್ಬಿಟ್ರಲ್ಲ,
ಕರೆಕ್ಟ್. ಹ್ಞೂ, ಅಂದರೆ ಕೆಂಚ ವೆಂಕಟೇಶನ್ ಬೆಂಬಲಿಗರಿಗೆ.
ಏನೂ ಇಲ್ಲದೆ. ಹಾಂ, ಆ ಬೆಂಬಲಿಗರಿದ್ದವರೆಲ್ಲ ಇವ್ರಿಗೆ ಗೊತ್ತಿಲ್ಲ ಎಲ್ಲವ್ರು ಏನ್ಬಿಟ್ಟು ಅಂತ ಅವ್ರನ್ನ ಹಿಡ್ಕೊಬಿಟ್ವಿ, ಕೆಂಚ ವೆಂಕಟೇಶನ್ ಹಿಡ್ಕೊಬಿಟ್ರಲ್ಲ ಅಂದ್ಬಿಟ್ಟು.
ಹಾಂ ಹಾಂ, ಅಲ್ಲಿ ಪೂಜೆ ಮಾಡೋರಿಗೆ.
ನಾವು ಹೋಗಿರೋದು ನಮ್ಮ ಉಳಿಸೋಕ್ಕೆ, ಇಲ್ಲಾಂದ್ರೆ ಕಡ್ದಾಕ್ಬಿಡ್ತಾರೆ ಮುಠಮಗನ್ನ ಅಂತ. ಆಮೇಲೆ ಸರಿ ಅಂದ್ಬಿಟ್ಟಾದ್ಮೇಲೆ ನೋಡ್ರಿ ಹಿಂಗೆಲ್ಲ ಇತ್ತು, ಈ ಥರ ಇದೆ ಅಂತೇಳಿ ಅವ್ರಿಗೆಲ್ಲ ನಾನೆಲ್ಲ ಮಾತಾಡಿದೆ. ಆಮೇಲೆ ನನಗೆಲ್ಲ ಗೊತ್ತಿರೋರೆಲ್ಲ ಇದ್ದವ್ರು, ಓ ಸರಿ ಸರ್ ಒಳ್ಳೇದಾಯಿತು ಸರ್ ಹಾಗೆ ಹೀಗೆ ಅಂತೇಳಿ ಅಂತ. ಆಮೇಲೆ I convinced them around about ಒಂದು ವಾರ ಒಂದು ಗಂಟೆ ತೊಗೊಂಡಿದ್ದೀನಿ ನಾನು. ಅವ್ರು ಡಿಸ್ಟರ್ಬ್ ಆಗ್ಬಿಟ್ರು, ಏಕಾಏಕಿ ಯಾಕೆ ಹಿಂಗೆ ಈ ಥರ ಆಗೋಗ್ಬಿಡ್ತು ಅಂದ್ಬಿಟ್ಟು ಅಂತ. ಆಮೇಲೆ ನಾನೇ ಎಲ್ಲ ಹೇಳಿ ಅವ್ರಿಗೆಲ್ಲ ಮಾತಾಡಾದ್ಮೇಲೆ ಅವ್ರನ್ನೆಲ್ಲ I took all this fellows to police station.
ಹ್ಞೂ ಹ್ಞೂ
ತಗೊಂಡೋಗಿ ಚೆನ್ನಾಗಿ ಅದು ಯಾವ ಮಟ್ಟಕ್ಕೆ ರಿಪೇರಿ ಮಾಡಿದೆ ಅಂತಂದರೆ ಇನ್ನು 10 ವರ್ಷ ಮಾಡಬಾರ್ದು ನಮ್ಮನ್ನು ಅವರು. ಹಾಂ, ಆ ಥರ ಅವ್ರಿಗೆ ಲಾಳಗಳು ಬರ್ಮಪ್ಪನ ರುಚಿ ಅವ್ರು ಮಾಡಬಾರ್ದು ಮಾಡಿಸ್ ಬಿಡಲಿಲ್ಲ ನಾನು.
ಯಾರಿಗೆ? ಇವ್ರಿಗೆ, ಪಪಾಯಿ ಶಿವನ್.
ಹಾಂ, ಮಕ್ಕಳು ಹೊಡೆದಾಡ್ಕೋತೀರ, ಮರ್ಡ್ರ್ ಮಾಡ್ಕೋತೀರ ದೇವ್ರ ಉಸಿರವಕ್ಕೆ ಅಂದ್ಬಿಟ್ಟು ಅಂತ.
ಹ್ಞೂ ಹ್ಞೂ
ಆವಾಗ ಬೇರೆ ನಮ್ಮ ಅಲ್ಲಿ ACP ಬೇರೆಯವರಿದ್ದರು, ಇನ್ಸ್ಪೆಕ್ಟ್ರು ಬೇರೆ, ನಮ್ಮ ಇವರು ಅಲೋಕ್ ಕುಮಾರ್ ಸಾಹೇಬ್ರಿದ್ದರು. ಅವ್ರಿಗೆಲ್ಲ ನಾನು ಯಾರಿಗೂ ಏನೂ ಹೇಳಿರಲಿಲ್ಲ. ಆಮೇಲೆ ಲೇಟ್ರ್ ಕೋರ್ಸ್ ಒಳಗಡೆ ಈಗ ಆಗಿತ್ತು, ಹಿಡ್ಕೊಂಡು ಕರ್ಕೊಂಡು ಬಂದು ನಾನು ಕೇಸ್ ಹಾಕಿದ್ದೀನಿ ಅಂತ ಹೇಳಾದ್ಮೇಲೆ ಸರಿ ಆಯಿತು, ಏನು ಅದೇನು ಯಾರೂ ಅಬ್ಜೆಕ್ಷನ್ ಏನು ಮಾಡೋದಿಲ್ವಲ್ಲ. ಆದರೆ ಒಂದು ಇದಿರ್ತದೆ, ಈಗ ಹೊರೆ ನಮ್ಮ ಏರಿಯಾದಲ್ಲಿ ನುಗ್ಗಿ ಬಂದು ಹಿಂಗೆಲ್ಲ ಚಿಂದಿ ಮಾಡ್ಬಿಟ್ಟು ಹೋಗ್ಬಿಟ್ನಲ್ಲ ಅವನು ಅಂದ್ಬಿಟ್ಟು ಅಂಥದ್ದು ಎಲ್ಲೋ ಒಂಥರ ಒಳಗಡೆ ಒಬ್ಬ ಮನುಷ್ಯನಿಗೆ ಅಧಿಕಾರಿಗಳದವ್ರಿಗೆ ಆ ಏರಿಯಾದವ್ರಿಗೆ ಇದ್ಬಿಡುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಆತ ಅದು ನೋಡ್ಕೊಂಡು ಹುಷಾರಾಗಿ ಕೆಲಸ ಮಾಡ್ಬೇಕು ನಾವು, ಭಾಳ ಹರ್ಟು ಆಗದೆ ಇರೋ ಥರ ನಾವು ಹುಷಾರಾಗಿ ಕೆಲಸ ಮಾಡ್ಬೇಕು ನಾವು ಅದನ್ನು ಅದು ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನುವಂಥದ್ದು.
ಕರೆಕ್ಟ್. ಅವ್ರಿಗೆ ಹರ್ಟ್ ಮಾಡಲ್ದಂಗೆ
ಆಮೇಲೆ ತಗೊಂಡು ಬಂದು ಚೆನ್ನಾಗಿ ಹೊಡೆದು ಅವ್ರಿಗೆ ರಿಪೇರಿಗಳು ಮಾಡಿ ಕೇಸ್ ರಿಜಿಸ್ಟ್ರ್ ಮಾಡಿ, ನನ್ನ ಹತ್ರ ಫೋಟೋಗಳೆಲ್ಲ ಇದ್ದಾವೆ, ಅವ್ರಿಗೆಲ್ಲ ಹೆಗಲ ಮೇಲೆ ಕೈ ಕೊಟ್ಟು ಕಾಲು ಮಾಡಿ ಫ್ರೆಂಡ್ಶಿಪ್ ಇನ್ನೊಂದು ಸಾರಿ ಏನಾರ ಮಾಡಿಕೊಂಡ್ರೆ ಮಾತ್ರ ಬಿಡೋಣ ಅಂಥೇಳಿ ಎರಡು ಟೀಮ್ಗೂ ಒಟ್ಟಿಗೆ ಫುಲ್ ಟೋಟಲ್ ಹಾಕಿ ಒಂದೇ ಕೇಸ್ ಹಾಕಿ ಜಡ್ದು ಜೈಲಿಗೆ ಬಿಸಾಕ್ಬಿಟ್ಟೆ ಪೂರ್ತಿ, ಒಳಗೆ ಹೋಗ್ಬಿಟ್ರು.
ಇಬ್ಬರಿಗೂ, ಎರಡು ಟೀಮ್ಗೂ ರಿಪೇರಿ.
ಒಂದು ಅದು ನಿಮ್ಗೆ ಕೊಡ್ತೀನಿ ಫೋಟೋಗಳು ವೀಡಿಯೋಗಳು.
ಈ ಕೆಂಚ ವೆಂಕಟೇಶನು ಹೋದ್ನ?
ಹಾಂ, ಎಲ್ಲ ಯಾರನ್ನೂ ಬಿಟ್ಟಿಲ್ಲ, ಎಲ್ಲ ಟೀಮನ್ನು ಒಳಗೆ ಬಿಸಾಕ್ಬಿಟ್ಟೆ.
ಹ್ಞೂ
ಹೊಡೆದಾಡ್ಕೋತೀರ, ಮರ್ಡ್ರ್ ಮಾಡ್ತೀರ ನೀವು, ದೇವಸ್ಥಾನ ಮಾಡೋದೆಲ್ಲ ಇಂಥದ್ದೆಲ್ಲ ಕಲೆಕ್ಷನ್ ಕೆಲಸ ಮಾಡ್ಕೊಂಡು ಹಲ್ಕ ಕೆಲಸ ಮಾಡಿಕೊಂಡು ದೇವ್ರ ಉತ್ಸವದೆಲ್ಲ ಒಂದು ಮರ್ಡ್ರಂತೆ, ಹಾಂ ಇವ್ನು ಹೊಡಿತಾನಂತೆ, ನೀನು ಮರ್ಡ್ರ್ ಆಯ್ತಿಂತೆ. ಇಲ್ಲೆಲ್ಲ ಜನ ನೀವು ಮಂಗನ ಥರ ನೋಡ್ಕೊಂಡು ಕೂತ್ಕೋತಾರೆ ನೀವು ಮಾಡೋ ಹಲ್ಕ ಕೆಲಸಗಳನ್ನ ಹಾಂ ಅಂಥೇಳಿ. ಆಮೇಲೆ ಅಂದರೆ ಅವ್ರಿಗೆ ಗೊತ್ತಾಗ್ಬೇಕಲ್ಲ, ಈ ಪೊಲೀಸರು ಸುಮ್ಮನೆ ಕೂತ್ಕೊಂಡಿಲ್ಲ, ನಮ್ಮ ಹಿಂದೆ ನಿರಂತರವಾಗಿ ಬಿದ್ದಿರ್ತಾರೆ ಇವರು, ನಾವು ಏನು ಮಾಡಿದ್ರು ಇವ್ರು ಬಿಡಲ್ಲ ಅಪ್ಪ, ಇವರು ಅದನ್ನು ಕಣ್ಣು ಹೋದಂಗೆ ಕಾಯ್ತಾರೆ ಇವರು ಅನ್ನುವಂಥದ್ದು ತೋರಿಸ್ಬೇಕಾದದ್ದೇ ಇಂಥ ಕೇಸಲ್ಲಿ. ನಾವು ಏನೋ ಮರ್ಡ್ರಾಗ್ಬಿಟ್ಟಾದ್ಮೇಲೆ ಬಂದು ಎತ್ಕೊಂಡೋಗಿ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹಾಕೋದಲ್ಲ, ಈಗ ಮಾಡಬೇಕದ ಇಂಥ ಕೆಲಸನ.
ಕರೆಕ್ಟ್ ಕರೆಕ್ಟ್.
ಆಗ ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ, ಒಂದೇ ಕಲ್ಲಿಗೆ ಎರಡು ಅಕ್ಕಿ ಹೊಡೆದೆ ಅಂದ್ಬಿಟ್ಟು ಅಂತ. ಆಮೇಲೆ ಸರಿ ಆಯಿತು, ಅವನ್ನೆಲ್ಲ ಹೊಡೆದು ಜೈಲಿಗೆ ತಗೊಂಡೋಗಿ ಬಿಸಾಕಿದೆ. ಅದು ಎಲ್ಲರಿಗೂ ಪ್ರಚಾರ ಆಗೋಯ್ತು. ಅವು ಪುಡಿ ಒಂದು ಪಪಾಯಿ ಗ್ಯಾಂಗು ಮತ್ತು ಇವರು ಯಾರಿಗೂ ಸಿಗ್ತಿರ್ಲಿಲ್ಲ, ನಟೋರಿಯಸ್ ಗ್ಯಾಂಗ್ ಅವರು. ಒಂಥರ ಈ ಪಪಾಯಿ ಅಂತ ಯಾಕೆ ಹಂಗೆ ಅಂತಿದ್ದಾನು ಅಂದರೆ ಪಪಾಯಿ ಥರ ಇದ್ದ ಅವನು.
ಓಕೆ.
ಹಾಂ, ಒಳ್ಳೆ ಕೆಂಪು, ಒಳ್ಳೆ ಚೆನ್ನಾಗಿದೆ, ಒಳ್ಳೆ is very damn smart ನೋಡಿದ ತಕ್ಷಣವೇ.
ನಾ ಪಪ್ಪಾಯಿ ಮಾರಾಟ ಮಾಡ್ತಾನೆ ಅನ್ಕೊಂಡ್ಬಿಟ್ಟಿದ್ದೆ.
ಇಲ್ಲ ಇಲ್ಲ, ಪಪ್ಪಾಯಿ ಥರ ಕಾಣಿಸುವ ಅವನು. ಪಪ್ಪಾಯಿ ಹಣ್ಣು ಕೂದ್ರೆ ಹೆಂಗಿರ್ತಾನೋ ಆ ಕಲರ್ ಇದ್ದ ಅವನು.
ಓಕೆ ಓಕೆ.
ಹಾಗೆ ಸರಿ ಅಂತೇಳಿ ಒಂದು ತಮ್ಮ ಎಲ್ಲೋ ಲೇಟೆಸ್ಟಾಗಿ ಸಿಕ್ಕಿದ್ದ ನನಗೆ.
ಹ್ಞೂ ಹ್ಞೂ
ಸರ್ ನಾನು ಪಪ್ಪಾಯಿ ತಮ್ಮ ಸಾರ್, ಏನು ಮಾಡ್ತೀವಿ? ಏನಿಲ್ಲ ಸರ್, ಅದೇ ಒಳ್ಳೆ ಅದು ಇದು ಕೆಲಸ ಮಾಡ್ಕೊಂಡಿದ್ದೀನಿ. ಏಯ್ ಹುಷಾರ, ಮೇಲೆ ಅಲ್ಲಿ ಇಲ್ಲಿ ಆ ಕಡೆ ಈ ದೇವರಾಣೆ ಇಲ್ಲ ಸರ್, ನಮ್ಮ ಅವತ್ತೇ ನಾವೇ ಅದಕ್ಕೆ ಯಾವುದು ನಾವು ಯಾವುದಿಲ್ಲ ಸರ್, ಈಗ ಯಾವುದೂ ಇಲ್ಲ.
ಓಕೆ.
ನೀನು ಏನಾರ ಕಂಪ್ನಿ ಸರಿ ಇಲ್ಲ ಅಂದರೆ ಮುಗಿದೋಯ್ತು, ನಿನ್ನನ್ನು ಎಳ್ಕೊಬಿಡ್ತಾರೆ. ಯಾವ ಕಂಪ್ನಿ ಜೊತೆ ಹೋಗಿ ಬಿಟ್ಟು ಆಮೇಲೆ ನೀನು ಪಪ್ಪಾಯಿ ಥರ ಕಟ್ ಮಾಡಿಬಿಡ್ತಾರೆ. ಪಾಪ ನಕ್ಕೊಂಡು ಹೋದ ಅವನು. ಹೀಗೆ ಆ ಕೇಸ್ಗಳ ಮಧ್ಯೆ ಇಂಥವೆಲ್ಲ ನಾವೆಲ್ಲ ಬೇರೆ ಬೇರೆವೆಲ್ಲ ಮಾಡ್ತಾ ಇರುವಂಥ ಸಮಯದಲ್ಲಿ ಇದೊಂದು ಜ್ಞಾಪಕ ಬಂತು ನನಗೆ ಅವತ್ತು ಮಾಡಿದ್ದು.
ಕರೆಕ್ಟ್. ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಈ ಕೇಸ್ ಹೇಳಿದ್ದು.
ಹ್ಞೂ ಹ್ಞೂ
ಅದು ನಮ್ಮ ಕೆಲಸ, ಅದು ನಮ್ಮ ಏರಿಯಾ ಅಲ್ಲ, ನಮ್ಮ ಏರಿಯಾದಲ್ಲಿ ನಮ್ಮದೇನು ಬಿಡು, ನಮ್ಗೆ ಯಾಕೆ ಸಂಬಂಧ ಅದು, ಅದು ಎಲ್ಲಾದರೂ ಕಮಿಷನರ್ ಕೆಳಗಡೆ ಆಗುವಂಥದ್ದೇ ಅಲ್ವಾ. ನಾವು ಕಮಿಷನರೇ ನಮ್ಗೆ ಇದ್ದಾದ್ಮೇಲೆ ಒಂಥರ ನಮ್ಮ ಬಾಸು ನಮ್ಮ ತಂದೆ ಇದ್ದಂಗೆ ಇದ್ದಾದ್ಮೇಲೆ ಆ ಮನೆ ಒಳಗಡೆ ಏನಾರು ಆಗ್ತದೆ ಅಂದಾಗ ಎಲ್ಲರ ಜವಾಬ್ದಾರಿ ಇರ್ತದಲ್ವ, ಸುಮ್ಮನೆ ನೋಡ್ಕೊಂಡು ಹೋಗೋ ಪರಿಸ್ಥಿತಿನೇ ಇಲ್ವಲ್ಲ. ಆ ಕಾರಣಕ್ಕೆ ಎಲ್ಲನೂ ನಾವೆಲ್ಲ ಅದೇ ಥರ ಮೆಂಟಾಲಿಟಿನಲ್ಲಿ ಕೆಲಸ ಮಾಡಬೇಕು. ಬೆಂಗಳೂರು ಸಿಟಿಲಿ ಕೆಲಸ ಮಾಡ್ತಾಯಿದ್ದೀವಿ, ಪೊಲೀಸ್ ಸ್ಟೇಷನ್ ಮಾಡ್ತಾಯಿದ್ದೀವಿ, ಬೆಂಗಳೂರು ಸಿಟಿಲಿ ಕೆಲಸ ಮಾಡ್ತಾಯಿದ್ದೀವಿ ಅಂತ. ಎಲ್ಲಿ ಏನಾಗ್ತಾಯಿದ್ರು ಯಾವ ಕಾರಣಕ್ಕೂ ಬಿಡಬಾರ್ದು. ಒಂಥರ ಆಲ್ ಔಟ್ ತಿಂದಂಗೆ ತಿಂದಾಕ್ಬಿಡ್ಬೇಕು, ಟಕ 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 ಟಕ್ನೆ. ಹಂಗೆ ತಿಂದರೆ ಇವೆಲ್ಲ ಆಗಲ್ಲ ಸಾಮಾನ್ಯವಾಗಿ. ನಂದೇ ಅಂತ ಸುತ್ತ ಒಂದು ಕಾಂಪೌಂಡ್ ಹಾಕೊಬಿಟ್ಟು ಒಂಥರ ಇಸ್ರೇಲ್ನವರು ಗಾಜಾಪಟ್ಟಿ ಗೋಡೆ ಹಾಕೊಂಡವ್ರಲ್ಲ, ಹಂಗಾದರೆ it is not good. ಅದು ಒಳ್ಳೆ ಇದಲ್ಲ ಅದು. ಆ ಒಂದು ಪ್ರಕಾರ.
ಪಪ್ಪಾಯದು ಏನಾಯ್ತು ಸರ್ ಆಮೇಲೆ? ಪಪ್ಪಾಯ ಅವನು
ಆಮೇಲೆ ಏನಾಯಿತು, ಲೇಟ್ರ್ ಕೋರ್ಸ್ಗೆ ಈ ಕೇಸಲ್ಲಿ ಅವರಿಬ್ಬರೂ ಮತ್ತೆ ಆ ವೈರತ್ವ ಹಂಗೆ ಮುಂದುವರ್ಕೊಂಡೋಯ್ತು. ಇವ್ರ ಬುದ್ಧಿ ಬಿಡಲಿಲ್ಲ ಅವರು. ಕೊನೆಗೆ ಪಪ್ಪ ಏನು ಮಾಡ್ಬಿಡ್ತಾನೆ, ಕೆಂಚರಾಜನ ಮರ್ಡರ್ ಮಾಡಿಬಿಡ್ತಾನೆ.
ಕೆಂಚ ವೆಂಕಟೇಶನ.
ಕೆಂಚ ವೆಂಕಟೇಶನ್ಗೆ ಬಿಡಲಿಲ್ಲ ಅವನಿಗೆ.
ಹೌದಾ? ಓಹೋ.
ಅವನು ಆ ವೈರತ್ವ ಹಂಗೆ ಮುಂದುವರ್ಕೊಂಡು ಹೋಗಿದೆ. ಬಟ್ ಇಲ್ಲಿ ಲೋಕಲ್ ಅವರು ಅದನ್ನು ಸ್ವಲ್ಪ ಮಾನಿಟ್ರ್ ಮಾಡಿದರೆ ಅವನು ಮರ್ಡರ್ ನಿಲ್ಲಿಸ್ಬೋದಾಗಿತ್ತು. ಏ ಇವ್ರಿಬ್ಬರಿಗೆ ಹಿಂಗಿದೆಯಪ್ಪ, ಈ ಈ ಥರದ್ದು ಒಂದು ದ್ವೇಷ ಇದೆ, ಇವನು ಯಾವತ್ತಿದ್ರೂ ಇವರಿಬ್ಬರು ಹೊಡೆದಾಡ್ಕೊಂಡು ಹೋಗ್ತಾರೆ ಅನ್ನುವಂಥದ್ದನ್ನ ಸ್ವಲ್ಪ ಅವರು, ನನಗೆ ಗೊತ್ತಿತ್ತದು, ನಾನು ಬೇರೆ ಪೊಲೀಸ್ ಸ್ಟೇಷನ್ನು, ಬಟ್ ಇವರು ಆ ಲೋಕಲ್ ಅವರು ಅದ್ರ ಜೊತೆ ಇನ್ವಾಲ್ವ್ ಆದಾಗ ಆಗಿದ್ದಿದ್ರೆ ಅದನ್ನು ಸ್ವಲ್ಪ ಶೇಡ್ ಮಾಡಿದರೆ ಬದುಕ್ತಿದ್ದೇನೋ. ಅದಾದಮೇಲೆ ಏನಾಗೋಯ್ತು, ಒಂದು ಸತ್ತಾದ್ಮೇಲೆ ಸ್ವಲ್ಪ ದಿವಸ ಆದಮೇಲೆ ಇವನ ಕಡೆ ಹುಡುಗರುಗಳು ಅವನ್ನ ಚೇಸ್ ಮಾಡೋಕ್ಕೆ ಹೋದರು ಪಪ್ಪಾಯಿಗೆ.
ಪಪ್ಪಾಯಿಗೆ.
ಅವ್ನು ತಗೊಂಡೋಗ್ಬಿಟ್ಟು ಒಂದು ಗಾಡಿ ಇದು ಕೊಡೋದು, ಯಾವುದಕ್ಕೆ ಎಲೆಕ್ಟ್ರಿಕ್ ಕಂಬ ಕೊಡೋದು, ಈ ಬುರುಡೆ ಸೆಂಟ್ರಿಗೆ ಓಪನ್ ಆಗಿಬಿಟ್ಟಿತ್ತು ಪೂರ್ತಿ, ಏನೂ ಇರಲಿಲ್ಲ ಪಪ್ಪಾಯಿದು.
ಶೇ. ಪಪ್ಪಾಯಿದು. ಹ್ಞೂ ಹ್ಞೂ ಅವನು ಸತ್ತೋದ.
ಹಂಗೆ ಪಪ್ಪಾಯಿ ಕೆಚ್ಚ ವೆಂಕಟೇಶಂದು ಅವನು ಸತ್ತೋದ.
ಶೇ.
ಹಂಗೆ ಈ ಥರ ಮರ್ಡರ್ಗಳಾಗ್ತವೆ ಸಾಮಾನ್ಯವಾಗಿ. ಯಾವತ್ತೂ ಅಷ್ಟೇ ಈ ರಿಟ್ಯಾಲಿಯೇಷನ್ನು ಅಂತ ಅನ್ನುವಂಥದ್ದು ಇರ್ತದಲ್ಲ, ಅದ್ರಲ್ಲಿ ಸಿಗಾಕಬಿಟ್ಟಾಗ ಇದೇ ಥರ ಜೀವನ ಕಳ್ಕೊಂಡು ಹೋಗ್ದ. ನಾನು ಅವ್ರಿಗೆಲ್ಲ ಇನ್ನು ಮುಂದೆ ಇಲ್ಲ ಸಾರ್, ಏನು ತಪ್ಕೊಂಡು ಮಾಡ್ಕೊಂಡು ಇನ್ನು ಮಾಡಲ್ಲ ಸಾರ್, ದೇವ್ರಾಣೆ ಇನ್ನು ನಾವು ಈ ವೈರತ್ವ ಬೆಳೆಸ್ಕೊಳ್ಳೋದಿಲ್ಲ ಅಂತ ಓದೋದು. ಆದರೆ ನಾಯಿ ಬಾಲ ಒಂಥರ ದಬ್ಬೆ ಕಟ್ಟಿದ್ರೆ ನಿಂತ್ಕೋತದ ಹೇಳಿ, ಮತ್ತೆ ಸಾಧ್ಯನೇ ಇಲ್ಲ. ಕೆಲವಷ್ಟೆಲ್ಲ ನಾವು ಹೇಳ್ತೀವಲ್ಲ, ಈ ರೌಡಿಗಳ ಗುಣಗಳಿದ್ದಾವಲ್ಲ, ಸೇಮ್ ನಾಯಿ ಬಾಲ ಇದ್ದಂಗೆ ಅದು. ನೀವು ಯಾವ 95 ವರ್ಷದಲ್ಲಿ ಬದುಕವನೇ ಅಂದ್ರೂ ಅವನ ಬಾಲನ ಹಂಗ್ಬಿಟ್ರೆ ಠೈಕ್ ಅಂತ ನಿಂತ್ಕೋತದೆ. ಆ ಗುಣ ಹೋಗಲ್ಲ, ಹುಟ್ಟರು ಸಟ್ರು ಹೋಗಲ್ಲ ಅದು.
ಓಕೆ,
ಆ ಕಾರಣಕ್ಕೇನೆ ಕೆಲವು ಜನ ಅಷ್ಟಷ್ಟು ವಯಸ್ಸುಗಳಾದ್ರೂ ಜೀವ ಕಳ್ಕೊಬಿಡ್ತಾರೆ.
ಕರೆಕ್ಟ್.
ಅವ್ರಿಗೆ ಹಲವಾರು ಜನ ಕಾಯ್ತಾ ಇರ್ತಾರೆ ಹಿಂದೆ, ಅವ್ರು ಏನು ಅನುಭವಿಸಿರ್ತಾರಲ್ಲ ಆ ನೋವುಗಳಲ್ಲಿದ್ದಂಥವ್ರು, ಸುಮ್ಮನೆ ಕೂತ್ಕೊಳ್ಳಲ್ಲ. ಆ ಕಾರಣಕ್ಕೆ ಏನಪ್ಪ ಎಲ್ಲ ಒಡಗೋಗ್ಬಿಟ್ರೆ ಹಾಗೆ ಹೀಗೆ ಅಂತಿಲ್ಲ. ಕೆಲವು ಜನ ಪೂರಾ ಎಲ್ಲವನ್ನು ಇದು ಮಾಡ್ಕೊಬಿಟ್ಟು ಯಾವುದೇ ಥರವಾದಂಥದ್ದನ್ನ ಆ ಗುಣಗಳನ್ನು ಕಾಂಪ್ರಮೈಸ್ ಮಾಡಿಕೊಂಡು ಸಂಪೂರ್ಣವಾಗಿ ಅದನ್ನೆಲ್ಲ ಬಿಟ್ಟಾಕಿ ಬೇರೆ ಮಾತುಕತೆ, ವಾಯ್ಸು, ಆ ಟೋನ್ ಇರ್ತದಲ್ಲ ಅದು, ಅದನ್ನೆಲ್ಲ ಕಿತ್ತು ಬಿಸಾಕಿ ಯಾವುದೋ ಕೊಯ್ ಕೊಯ್ ಟೋನ್ ಹಾಕ್ಕೊಂಡು <laughs> ಜೀವನ ಮಾಡ್ಕೊಂಡಿರುವಂಥವ್ರು ಇದ್ದಾರೆ.
ಓಕೆ
ಅವ್ರು ಹಂಗೆ ಇರಲಿ, ಸುಮ್ಮನೆ ಮತ್ತು ಅದೇ ವಾಯ್ಸು ಮತ್ತು ಅದೇ ಗತ್ತು ಹಂಗೆ ಅವೆಲ್ಲ ಆಗಲ್ಲ ಸಮಾಜದಲ್ಲಿ. ಅವ್ರು ನಾವು ಹುಟ್ಟಾದ್ಮೇಲೆ ಎಲ್ಲರೂ ಸಮ. ನಮ್ಮ ದೇಶದ ಕಾನೂನಿನ ಆರ್ಟಿಕಲ್ 14ರಲ್ಲಿ ಮನುಷ್ಯ ಅಂತ ಹುಟ್ಟಾದ್ಮೇಲೆ ಎಲ್ಲರೂ ಒಂದೇ ಅಂತ ಬರೆದ್ಬಿಟ್ಟವ್ರೆ. ಅದ್ರ ಮೇಲೆ ಯಾರೂ ದೊಡ್ಡವನಲ್ಲ, ಅದ್ರ ಕೆಳಗಡೆ ಯಾರೂ ಚಿಕ್ಕವನಲ್ಲ ಅಂತ ಅದನ್ನೇ ಹಂಗೆ ಬರೆದ್ಬಿಟ್ಟಾದ್ಮೇಲೆ ಇನ್ನು ಹೆಂಗೆ ದೊಡ್ಡವನಾಗ, ದುಡ್ಡೇ ದೊಡ್ಡವನಾಗ್ಬಿಡ್ಬೋದು. ಮನುಷ್ಯತ್ವ ಮನುಷ್ಯನಲ್ಲೇ ಅವ್ನು ದೊಡ್ಡವನಾಗೋಕೆ ಸಾಧ್ಯ ಆಗಲ್ವಲ್ಲ. ಅವನಿಗೂ ಎರಡು ಕಣ್ಣು, ಅವನಿಗೂ ಒಂದೇ ಆರ್ಟ್ ಇರುವಂಥದ್ದು. ಆ ಕಾರಣಕ್ಕೋಸ್ಕರನೇ ನಾವು ಮಾಡ್ಕೊಂಡಿರ್ತಕ್ಕಂಥ ಇಂಥ ವ್ಯವಸ್ಥೆಯಲ್ಲಿ ಈ ಥರ ಕೆಟ್ಟ ನಡವಳಿಕೆಯಿಂದ ಈ ಥರ ದಾರಿ ಮಾಡ್ಕೊಬಿಡೋದು ಅಂತ ಒಳ್ಳ್ಳೇದಲ್ಲ. ಹಾಗೆ ಎಲ್ಲ ಇವರು ಇವರು ಲೇಟ್ರ್ ಕೋರ್ಸಲ್ಲಿ ಸಮಾಪ್ತಿ ಆಗ್ಬಿಡ್ತಾರೆ ಇವರು.
ಸರ್, ನನಗೊಂದು
ಅದಾದಮೇಲೆ ಈಗ ನಾವು ಸೈಕಲ್ ರವಿ ಏನಾದ ಅವನ ಬಗ್ಗೆ ನಾವು ಮಾತಾಡಬೇಕಾಗ್ತದೆ.
ಅನ್ನೋದನ್ನು ನಾವು ಸರ್, ನನಗೆ ಒಂದು ಅನ್ಸೋದು ಈ ಅಂಡರ್ವರ್ಲ್ಡಲ್ಲಿ ಈ ಥರ ಚೇಸು, ಒಬ್ರಿಗೊಬ್ಬರು ಹೊಡೆದಾಡ್ಕೊಳ್ಳೋದು, ಆಮೇಲೆ ಪೊಲೀಸರು ಬಂದು ತಪ್ಪಿಸ್ಕೊಳ್ಳೋಂಥದ್ದು, ಗಾಡಿ ತೊಗೊಂಡು ಓಡೋ ಹೋಗುವಂಥದ್ದು, ಆಮೇಲೆ ಗಾಡಿಗೆ ಆಕ್ಸಿಡೆಂಟ್ ಮಾಡಿಸಿ ಅವ್ನಿಗೆ ಮರ್ಡರ್ ಮಾಡೋದು, ಗಾಡಿಗೆ ಆಕ್ಸಿಡೆಂಟ್ ಮಾಡೋಕೆ ಹೋಗಿ ಇವ್ರಿಗೂ ಏಟಾಗೋದು, ಈ ಥರದ್ದು ಸುಮಾರಾಗಿದೆಯಲ್ವ ಸರ್?
ತುಂಬ ಆಗಿದ್ದಾವೆ.
ಹಾಂ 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 ಇವ್ ನೋಡಿ ಇವನು
ಆಮೇಲೆ ಇವರೇ ಹೊಡಿಗೆ ಹೋಗಿ ಅವ್ರು ಸತ್ತಿರು ಇದ್ದಾವೆ. ಅವ್ರನ್ನ ಚೇಸ್ ಮಾಡ್ಕೊಂಡೋಗಿ ಅವ್ರ ಗಾಡಿಗಳು ಗುದ್ದಕ್ಕೆ ಹೋಗಿ ಅವ್ರು ಸತ್ತೋಗ್ಬಿಟ್ಟಿರೋರು, ಇವ್ರನ್ನ ಸಾಯಿಸೋಕೆ ಅವರೇ ಸತ್ತೋಗ್ಬಿಟ್ಟಿದ್ದಾರೆ.
ಕರೆಕ್ಟು,
ಹಲವಾರು ಪ್ರಕರಣಗಳು ಆ ಥರದವು ಇದ್ದಾವೆ.
ನಿಜ ನಿಜ ನಿಜ. ಇವು ಪಪಾಯ ನೋಡಿ ಹಂಗೆ ಅಲ್ವ ಸತ್ತಿವನು, ಯಾರೋ ಬಂದರು ಇವನು ಓಡಿಸಕ್ಕೆ ಹೋದ.
ಹಂಗೇನೆ ಹೋದ, ಲೈನ್ ಕಂಬಕ್ಕೆ ಹೊಡೆದ, ಪೀಸ್ ಪೀಸ್ ಬುರುಡೆ. ಹಾಂ, ಆಮೇಲೆ ಪಾತಕನೇ ಹಂಗೆ ಯಾವತ್ತೂ ಅಷ್ಟೇ, ತುಂಬ ದಿವಸ ಬಿಡಲ್ಲ, ಯಾವ ಕಾರಣಕ್ಕೂ ನಾವು ತಗೋಬಿಡ್ತದೆ.
ಕರೆಕ್ಟ್.
ಅದರಿಂದ ಎಂದೂ ಯಾವತ್ತೂ ಅಷ್ಟೇ ಭಾಳ ಅತ್ಯಂತ ಎಚ್ಚರಿಕೆ. ನೀವು ಯಾರಿಗಾದ್ರೂ ತೊಂದರೆ ಮಾಡಿ ಜಗತ್ತಲ್ಲಿ, ಮನುಷ್ಯನಿಗೆ ಈ ಥರ ಮಾಡಿದಾಗ ಅದು ವಾಪಸ್ ಬಂದ್ಬಿಡುತ್ತೆ.
ಸಾಮಾನ್ಯವಾಗಿ ಬಂದೇ ಬರುತ್ತದು, ಇಲ್ಲ ಅದು.
ಬಂದೇ ಬರುತ್ತೆ, ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ.
ಹೌದೌದೌದು.
ಹ್ಞೂ ಹ್ಞೂ
ಅದಕ್ಕೆ ಏನು ಬಿಡು, ಇವತ್ತು ನಾವೇನು ಬಚಾವಾಗ್ಬಿಟ್ಟು, ನಥಿಂಗ್ ಡೂಯಿಂಗ್, ಹಂಗಾಗಲ್ಲ ಜೀವನ.
ಅದೇ ಮೊನ್ನೆ ಎಲ್ಲ ಓದ್ತಾ ಇದ್ದೆ ಸರ್, ಈ ಕಲಿಯುಗದಲ್ಲಿ ಅಂದರೆ ಮುಂಚೆ ಇನ್ನೊಂದು ಜನ್ಮ ಕಾಯ್ಬೇಕಾಗ್ತಿತ್ತಂತೆ ಫಲ ಬರಬೇಕಾದ್ರೆ. ಈಗ ಹಂಗಲ್ಲ, ಇವತ್ತಿನ ಫಲ ಇವತ್ತೇ ಬರುತ್ತೆ. ಅಂದರೆ ಈ ಜನ್ಮದಲ್ಲಿ ಆಗಿರುವಂಥ ಕರ್ಮಕ್ಕೆ ಇದೇ ಜನ್ಮದಲ್ಲಿ ನಿಮಗೆ ಫಲ ಸಿಕ್ಬಿಡುತ್ತೆ. ದುಷ್ಕರ್ಮಕ್ಕೆ ಕೆಟ್ಟ ಫಲ ಸಿಗುತ್ತೆ, ಒಳ್ಳೆ ಕರ್ಮಕ್ಕೆ ಒಳ್ಳೆ ಫಲ ಸಿಗುತ್ತೆ ಅಂತ. ಸ್ವರ್ಗ ನರಕ ಅಂತೂ ಮುಂದೆ ಹೋಗಿ ಮಾಡಬೇಕಾಗಿಲ್ಲ, ಇಲ್ಲೇ ನಿಮ್ಗೆ ನರಕ ತೋರಿಸ್ಬಿಡುತ್ತೆ ಜೀವನ ಅನ್ನೋದು.
ಅದೇ ಎಲ್ಲ ನಾವು ಮಾಡ್ಕೊಂಡಿರುವಂಥದ್ದೇ. ಈಗೆಲ್ಲ ದೇವರು ನಾವೇ ಮಾಡಿರೋದು, ದೇವಸ್ಥಾನವೂ ನಾವೇ ಮಾಡೋದು ಅಲ್ವಾ ಸರ್? ಆಮೇಲೆ ಸ್ವರ್ಗ ಅಂತ ಅಂದ್ಕೊಂಡಿರುವಂಥವ್ರು ನಾವೇ, ನರಕ ಅಂತ ಅಂದ್ಕೊಂಡಿರೋರು ನಾವೇ.
ಕರೆಕ್ಟ್
ಇನ್ನು ಬೇರೆ ಯಾರೂ ಅಂದ್ಕೊಂಡೇ ಇಲ್ಲ, ಎಲ್ಲ ಮನುಷ್ಯನೇ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದು. ಸತ್ತಾದ್ಮೇಲೆ ಅದು ಭೂಮಿಗೆ ಹೋಗ್ತೀವಿ, ಅದು ಅದ್ರ ಬೇರೆ ವಿಚಾರ. ಅದು ನೆಕ್ಸ್ಟ್ ಏನು ಅಂತ ಈ ಜಗತ್ತಲ್ಲಿ ಯಾರೂ ಬರೆದೂ ಇಲ್ಲ. ಕಪೋಲ ಕಲ್ಪಿತವಾಗಿ ಒಂದೇನೋ ಒಂದಷ್ಟು ಕೆಲವಷ್ಟು ನಾವು ಮಾತಾಡ್ತಾ ಇರ್ತೀವಿ. ಒಳ್ಳೇದು ಮಾಡಿದ್ರೆ ನಿಂಗೆ ಸ್ವರ್ಗ ಸಿಗ್ತದೆ ಅಂತ, ನೀನು ಒಳ್ಳೇದೇ ಮಾಡಪ್ಪ ಸ್ವರ್ಗಕ್ಕೆ ಹೋಗಯ್ಯ ಅನ್ನುವಂಥ ಅರ್ಥ ಅಷ್ಟೇ.
ಕರೆಕ್ಟ್ ಕರೆಕ್ಟ್
ಕೆಟ್ಟದ್ದು ಮಾಡಿ ನರಕಕ್ಕೆ ಯಾಕೆ ಹೋಗ್ತೀಯ ಅನ್ನುವಂಥ ಒಂದು ಭಯದ ವಾತಾವರಣ ಇದೆಯಲ್ಲ ಈ ಸಮಾಜದ ಮೇಲೆ ನಿರಂತರವಾಗಿ ಅದಿದ್ರೇ ಸಮಾಜ ಸರಿಯಾಗಿ ನಡ್ಕೊಂಡು ಹೋಗುವಂಥದ್ದು, ಸುಸ್ಥಿರವಾಗಿರುವಂಥ ಕಾರಣಕ್ಕೋಸ್ಕರ ನೀನು ಒಳ್ಳೇದು ಮಾಡಿದ್ರು ಸ್ವರ್ಗಕ್ಕೆ ಹೋಗ್ತೀಯೇ, ಅಲ್ಲಿ ಸಿಗ್ತೀನಿ, ನೀನು ಬಾ ನೀನು ಸ್ವರ್ಗಕ್ಕೆ ಅನ್ನುವಂಥದ್ದು ಆದಾಗ ಸಮಾಜ ಸರಿ ಇರ್ತದೆ ಅನ್ನುವಂಥದ್ದು ನಮ್ಮ ಲೆಕ್ಕದಲ್ಲಿ ಅದು
ಅನ್ನೋ ದೃಷ್ಟಿಯಿಂದ ಅದನ್ನೆಲ್ಲ ಮಾಡಿರುವಂಥದ್ದು ನಿಜ ಸರ್. ಸೊ ಈಗ ಇಲ್ಲೇ ನರಕ ಇಲ್ಲೇ ಸ್ವರ್ಗ ಅಂತ ಏನ ಇದೆ, ಸೊ ಅದು ಕಾಣುತ್ತೆ. ಸೊ ಸ್ವರ್ಗಕ್ಕೆ ಹೋಗೋಣ, ಸ್ವರ್ಗದಲ್ಲಿ ಇರೋಣ, ನರಕಕ್ಕೆ ಯಾಕೆ ಹೋಗಬೇಕು ಅಲ್ವಾ ಸರ್? ಕೆಟ್ಟ ಕೆಲಸಗಳನ್ನ ಯಾಕೆ ಮಾಡಬೇಕು, ಒಳ್ಳೆ ಕೆಲಸಗಳನ್ನ ಸಾಧ್ಯವಾದಷ್ಟು ಮಾಡೋಣ. ಒಳ್ಳೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗದೆ ಇದ್ರೆ ಸುಮ್ಮನೆ ಇರೋಣ ಅಷ್ಟೇ ಅಲ್ವಾ?
ಅಷ್ಟೇ.
ನ್ಯೂಟ್ರಲ್ ಆಗಿರಿ, ಕೆಟ್ಟ ಕೆಲಸ ಯಾಕೆ ಮಾಡಬೇಕು ಸರ್ ಅಲ್ವಾ? ಸೊ ಇಲ್ಲಿಗೆ ನಾವು ಈ ಒಂದು ಕತ್ರಿಗುಪ್ಪ ಲಿಂಗನ್ನು ಮುಗೀತು. ಕತ್ರಿಗುಪ್ಪ ಲಿಂಗನ್ ಟೈಮಲ್ಲಿ ಸರ್ ಅಂದರೆ ಉಮೇಶ್ ಸರ್ ಮಾಡಿದಂಥ ಒಂದು ಕೇಸನ್ನು ಕೂಡ ಅವ್ರು ಹೇಳಿದರು. ಸೊ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನಾವು ಸೈಕಲ್ ರವಿದು ಹೇಗೆ ಶುರು ಆಯಿತು, ಅವನ ಸೈಕಲ್ ಹೇಗೆ ಚಕ್ರ ತಿರ್ಗಕ್ಕೆ ಶುರು ಆಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡೋಣ ಸರ್.
ಪಂಚರ್ ಆಯ್ತಾ ಸೈಕಲ್ಲು, ಇಲ್ಲ ಆ ಸೈಕಲ್ಲು ಆಕ್ಸಿಡೆಂಟ್ ಆಯ್ತಾ, ಮುಂದೆ ನೋಡೋಣ ಅದನ್ನು.
ಹಾಂ, ಆಕ್ಸಿಡೆಂಟ್ ಆಯಿತಾ? ಹ್ಞೂ, yes sir, thank you sir. So ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಬೆಂಗಳೂರು underworld. ಸರ್ ಹೇಳಿರೋ ಪ್ರಕರಣಗಳು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ರಿಯಲಿಸ್ಟಿಕ್ ಅಂತಂದರೆ ನಮಗೆ ಯೂಶ್ವಲಿ ಈ ಥರ ಪ್ರಕರಣಗಳು ಸಿಗಲ್ಲ. ಅದೆಲ್ಲವನ್ನೂ ಕೂಡ ಸರ್ ಹೇಳ್ತಾ ಇದ್ದಾರೆ, ನಿಮಗೆ ಅದು ಇಷ್ಟ ಆಗ್ತದೆ ಅಂತ ನನಗೆ ಗೊತ್ತು. ದಯವಿಟ್ಟು ಹಾಗೆ ನೋಡ್ತಾ ಇರಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಾವೇನು ಮೆಸೇಜ್ ಕೊಡ್ತಾ ಇದ್ದೀವಿ ಇದ್ರ ಮೂಲಕ ಅದನ್ನು ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ.
ನಮ್ಮ ಪುಸ್ತಕಗಳು ಓದಿ ಕಾಮೆಂಟ್ ಮಾಡಿ, ಆವಾಗ ನಮ್ಗೆ ಭಾಳ ಖುಷಿ ಆಯ್ತದೆ.
ಪುಸ್ತಕ. Yes yes,
ಈ ನೀವು ಮಾಡ್ತಿರಲ್ಲ, ಇವು ನೋಡ್ಬಿಟ್ಟು ಆ ಸೂಪರ್ ಏನು ಆರ್ಟು ಗಿರ್ಟು ಇವೆಲ್ಲ ನಮಗೆಲ್ಲ ನಾವೇನು ಇದು ನೋಡೋಕ್ಕೂ ಹೋಗಲ್ಲ. ಸರ್ ನಿಮ್ಮ ಪುಸ್ತಕ ಓದಿದೆ, ಅದ್ರಲ್ಲಿ ಇಂಥದ್ದೊಂದು ಬರೆದಿದ್ದೀರಿ, ಹಿಂಗೆ ನಮ್ಮೂರು ಇತ್ತು ಸರ್, ಇದೇ ಥರನೇ ನಾವು ಇದ್ದು, ಇಂಥ ಕಾಡಿನವ್ರಲ್ಲೂ ನಾವು ಹೋಗಿದ್ದು, ಇಂಥ ಊರುಗಳಿತ್ತು, ಇಂಥ ಅಲಾಲ್ಕೋರ್ ನನ್ನ ಮಕ್ಕಳು ನಮ್ಮೂರಲ್ಲೂ ಇದ್ದರು ಸಾರು, ಅದು ಹೆಂಗೆ ನಮ್ಮ ಎಲ್ಲ ಊರಲ್ಲೂ ಇರ್ತಾರ ಅಂತ ನೀವು ಆ ಥರ ಕಾಮೆಂಟ್ ಮಾಡಿದ್ರೆ ನಿಜವಾಗ್ಲೂ ನಮ್ಗೆ ಭಾಳ ಖುಷಿ ಆಗ್ತದೆ.
okay, correct.
ನಮ್ಮ ಎಲ್ಲ ಪುಸ್ತಕಗಳನ್ನ ನೀವು ತೊಗೊಂಡು ಮನೆ ಮತ್ತೆ ತಂದು ಇಟ್ಕೊಳ್ಳಿ, ಎಲ್ಲರೂ ಓದಿ ನೀವೆಲ್ಲ. ಅದರಲ್ಲಿ ಒಂದೇ ಒಂದು ಸಣ್ಣದು ಕೆಟ್ಟದ್ದು ಬರ್ದಿಲ್ಲ ನಾನು. ಅದನ್ನು ನೀವು ಅದು ಓದಿದ್ರೆ ನಿಮ್ಗೆ ಈ ಸಮಾಜದ ಎಲ್ಲ ಥರವಾದಂತಹ ಪಾತಕ ಲೋಕಗಳಿಗೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳಿರ್ತದೆ, ಮತ್ತು ನೀವು ಅದನ್ನು ಎಂಜಾಯ್ ಮಾಡ್ತೀರಿ.
ಎಸ್, ನನಗೊಂದು ಐಡಿಯಾ ಬಂತು ಸರ್ ಹೇಳ್ತಿರ್ಬೇಕಾದ್ರೆ, ನಾವು ಸರ್ ಪುಸ್ತಕಗಳ ಏನು ಆನ್ಲೈನ್ ಲಿಂಕ್ ಇದೆ ಅಂದರೆ ಅವರ ಮೊದಲನೇ ಐ ವಿಟ್ನೆಸ್ ಪುಸ್ತಕದಿಂದ ಹಿಡ್ಕೊಂಡು ಕರಿಯಪ್ಪ ಮೇಷ್ಟ್ರ ಪುಸ್ತಕದ ತನಕ ಎಲ್ಲ ಪುಸ್ತಕಗಳು ಕೂಡ ಆನ್ಲೈನಲ್ಲಿ ಲಭ್ಯ ಇದೆ. ನೀವು ಕೂತ್ಕೊಂಡು ಆರ್ಡರ್ ಮಾಡಿದ್ರೆ ನಿಮ್ಮ ಮನೆಗೆ ಬರುತ್ತೆ. ಬೆಂಗಳೂರು ಮತ್ತು ಸಿಟಿಗಳಲ್ಲಿ. ಉಳಿದ ಕಡೆ ನೀವು ಸಪ್ನಾ ಬುಕ್ ಸ್ಟಾಲಿಗೆ ಹೋದರೆ ಅಥವಾ ಬೇರೆ ಬೇರೆ ದೊಡ್ಡ ಬುಕ್ ಸ್ಟಾಲಿಗೆ ಹೋದರೆ ಸಿಗುತ್ತೆ. ಸೊ ನಾನು ಆ ಎಲ್ಲ ಪುಸ್ತಕಗಳ ಲಿಂಕ್ಗಳನ್ನ ಒಂದೇ ಕಡೆ ಸೇರಿಸ್ಕೊಂಡು ಅದನ್ನು ಕಮ್ಯುನಿಟಿ ಪೇಜಲ್ಲಿ ಹಾಕ್ತೀನಿ. ನಮ್ಮ ಕಮ್ಯುನಿಟಿ ಪೇಜ್ ಅಂದ್ರೆ ನೀವು ಹೋಮ್ ಪೇಜಿಗೆ ಹೋದರೆ ಫಸ್ಟು ಹೋಮ್ ಅಂತ ಕಾಣುತ್ತೆ, ವಿಡಿಯೋ ಅಂತ ಕಾಣುತ್ತೆ, ಆಮೇಲೆ ನಿಮಗೆ ಒಂದು ಶಾರ್ಟ್ಸ್ ಅಂತ ಕಾಣುತ್ತೆ, ಆಮೇಲೆ ನಿಮ್ಮ ಕಮ್ಯುನಿಟಿ ಅಂತ ಕಾಣುತ್ತೆ. ನಮ್ಮ ಹೋಮ್ ಪೇಜಿಗೆ ಹೋಗ್ಬೇಕು ನೀವು. ಯೂಟ್ಯೂಬ್ ಹೋಮ್ ಪೇಜಿಗೆಲ್ಲ Gaurish Akki Studio ಅಂತ ಪ್ರೆಸ್ ಮಾಡಿದರೆ ಹೋಮ್ ಪೇಜಿಗೆ ಹೋಗ್ತಾರೆ, ಅಲ್ಲಿ ಕಮ್ಯುನಿಟಿ ಪೇಜ್ ಕಾಣುತ್ತೆ. ಆ ಕಮ್ಯುನಿಟಿ ಪೇಜಲ್ಲಿ ಪ್ರೆಸ್ ಮಾಡಿದರೆ ನಿಮಗೆ ಲಿಂಕ್ ಕಾಣುತ್ತೆ. ಎಲ್ಲ ಲಿಂಕ್ಗಳು ಅಂದರೆ ಎಲ್ಲ ಪುಸ್ತಕಗಳ ಲಿಂಕ್ಗಳು ಕಾಣುತ್ತೆ. ಅದೇ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಅಂದರೆ ಕಮೆಂಟ್ ಬಾಕ್ಸ್ ಏನಿರುತ್ತೆ ಅದರ ಮೇಲ್ಗಡೆ ಇರುತ್ತೆ. ಸೊ ನೀವೇನು ಕೆಳಗಡೆ ನೋಡ್ತೀರಾ, ಕಮೆಂಟ್ ಮೇಲ್ಗಡೆ ಒಂದು ಟೆಕ್ಸ್ಟ್ ಇರುತ್ತೆ, ಅದನ್ನು ಮೋರ್ ಅಂತ ಇರುತ್ತೆ, ಅದನ್ನು ಟೆಕ್ಸ್ಟ್ ನೀವು ಕ್ಲಿಕ್ ಮಾಡಿದರೆ ಅಲ್ಲಿ ಡಿಸ್ಕ್ರಿಪ್ಷನ್ ಕಾಣುತ್ತೆ. ಅಲ್ಲೂ ಕೂಡ ಲಿಂಕ್ ಹಾಕಿರ್ತೀನಿ. ದಯವಿಟ್ಟು ಪುಸ್ತಕಗಳನ್ನ ತೆಗೆದುಕೊಂಡು ಓದಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ ಅಂತ.
ನೀವು ಓದ್ತಾ ಇದ್ರೆ ನಾವು ಇನ್ನೂ ಬರೀತಾನೆ ಇರ್ತೀವಿ.
ಎಸ್,
ನೀವು ಯಾವಾಗ ಓದಲ್ಲೋ ಅವಾಗ ನಾವು ಬರೀದ್ ನಿಲ್ಲಿಸ್ಬಿಡ್ತೀವಿ.
ಕರೆಕ್ಟ್.
ನಾವು ಮಾತಾಡ್ಬೋದು, ಈ ಥರ ಕಥೆ ಎಲ್ಲ ಕೇಳ್ತೀರಿ, ಮಜಾ ತಗೋತೀರಿ, ಆಮೇಲೆ ಹೌದು ಸಖತ್ತು ಬಿಡು, ಸರಿಯಾಗಿತ್ತು ಬಿಡು, ಸರಿಯಾಗಿ ಹೊಡೆದಾಕಿದ್ರು, ಇವೆಲ್ಲ ನಡೀತವೆ ಆ ಟೈಮ್ಗೆ ಅಷ್ಟೇ, ನಿಮಗೊಂದು ಅರ್ಧ ಗಂಟೆ. ಆದರೆ ನೀವು ಅದನ್ನು ಓದುವಂಥ ಪ್ರವೃತ್ತಿನ ಬೆಳೆಸ್ಕೊಂಡಾಗ ಬೇರೆ ಪುಸ್ತಕಗಳು ಓದ್ತೀರಿ, ಬೇರೆ ಪರೀಕ್ಷೆಗಳಿಗೆ ಸಿದ್ಧರಾಗೋಕೆ ಸರಿ ಪೇಷನ್ಸ್ ಬರುತ್ತಲ್ಲ ನಿಮಗೆ. ನಿಮಗೆ ಭಾಳ ತಾಳ್ಮೆ ಅನ್ನುವಂಥದ್ದು ಎಲ್ಲಿ ಬರುತ್ತೆ? ಪುಸ್ತಕಗಳು ಓದಿದಾಗ ಮಾತ್ರ ಮನುಷ್ಯನಿಗೆ ಬರ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ ನೀವು ಯಾವಾಗಲೂ ಪುಸ್ತಕ ಓದುವಂಥದ್ದನ್ನ ದಯಮಾಡಿ ಮಾಡಿ. ನೀವು ಬುದ್ಧಿವಂತರಾಗಬೇಕಾ? ಪುಸ್ತಕ ಓದಿ.
ಎಸ್ ಎಸ್, ಒಳ್ಳೆ ಪುಸ್ತಕಗಳನ್ನ ಓದಿ, ಸರ್ ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು underworld. ನಮಸ್ಕಾರ. Thank you sir.
Thank you.